ಸೊ ಈಗ ನಾವು ಹೋಗ್ತಾ ಇದ್ದೇವೆ ಜೆಂಟ್ಸ್ ಸೆಕ್ಷನ್ಗೆ. ನನ್ನ ಇಬ್ಬರು ಮಕ್ಕಳಿದ್ದಾರೆ, ಸುಜಲ್ ಮತ್ತು ಸುಹಾಲ್. ಅವರಿಗೆ ನಾನು ಪರ್ಚೇಸ್ಗೆಲ್ಲ ಇಲ್ಲೇ ಬರ್ತೇನೆ. ಅವ್ರದ್ದು ಡಿಮಾಂಡ್ ಏನಿರೋದಿಲ್ಲ. ಸೊ ಅದೇ ಬೇಕು ಇದೇ ಬೇಕು ಅಂತ ಡಿಮಾಂಡ್ ಇರೋದಿಲ್ಲ. ಅವ್ರಿಗೆ ಯಾವ್ದು ಇಷ್ಟ ಆಗ್ತದೋ ಅದನ್ನು ನಾನು ಏನು ತೆಗೆದು ಕೊಡ್ತೇನೋ ಪಾಪ ಅವ್ರು ಹಾಕೋತಾರೆ. ಸೊ ಹಾಗಾಗಿ ನಾನೊಂದು ಸ್ವಲ್ಪ ಪುಣ್ಯವಂತಲು. ಮಕ್ಕಳು ಡಿಮಾಂಡ್ ಮಾಡ್ತಾರೆ, ನನಗೆ ಸೂಟ್ ಬೇಕು, ಅದು ಬೇಕು, ಇದು ಬೇಕು ಅಂತ. ನನ್ನ ಎರಡೂ ಮಕ್ಕಳು ನನ್ನ ಹತ್ರ ಡಿಮಾಂಡ್ ಮಾಡೋದಿಲ್ಲ. ಬನ್ನಿ ನೋಡಿ, ತುಂಬ ದೊಡ್ಡದಿದೆ ಇದು. ಒಂದೇ ಇದರಲ್ಲಿ ನಿಮಗೆ ಎಲ್ಲ ತರಹದ ಮಕ್ಕಳಿಂದ ಹಿಡಿದು ದೊಡ್ಡವ್ರದ್ದು ಎಲ್ಲ ಸಾರೀಸು, ಏಜ್ಡ್ ಅಮ್ಮನವ್ರಿಗಿರ್ಬೋದು, ಅವರಿಗೆಲ್ಲರಿಗೂ ನಿಮಗೆ ಇದೇ ಒಂದೇ ಇದರಲ್ಲಿ ಮಯೂರಿ ಸಿಲ್ಕ್ಸಲ್ಲಿ ಸಿಗ್ತದೆ. ಇವತ್ತು ನಾನು ಸ್ವಲ್ಪ ಫ್ರೀ ಇದ್ದ ಕಾರಣ ಇದನ್ನೆಲ್ಲ ತೋರಿಸ್ಲಿಕ್ಕಾಯಿತು. ಇನ್ನು ಗಡಿ ಗಡಿ ಕೇಳಬೇಡಿ ನೀವು, ಟೀಚರ್ ಎಲ್ಲಿ ಸೀರೆ ತಗೊಳ್ತೀರಿ, ಹೇಗೆ ಉಡ್ತೀರಿ ಅಂತ. ಉಡೋದನ್ನು ಇನ್ನೊಂದು ಸಲ ತೋರಿಸ್ತೇನೆ. ಇವತ್ತು ಇಲ್ಲಿ ಮಕ್ಕಳದ್ದು ಸೆಷನ್ಗೆ ಬಂದಿದೆ ನಾವು. ಬನ್ನಿ, ನಮ್ಮ ಸುಗಂಧ್ ಸರ್ ಇದ್ದಾರೆ, ನನಗೆ ಕಲಿಸಿದಂತಹ, ನಾನು SVTಯಲ್ಲಿ ಕಲಿತಿದ್ದು ಸುಗಂಧ್ ಸರ್ ಇದ್ದಾರೆ. ಅನ್ಎಕ್ಸ್ಪೆಕ್ಟೆಡ್ ಅವರನ್ನು ಭೇಟಿ ಮಾಡ್ತಾ ಇದ್ದೇನೆ, ತೋರಿಸ್ತೇನೆ. ಸರ್ ನಮಸ್ತೆ.
ನಮಸ್ತೆ ನಮಸ್ತೆ ನಮಸ್ತೆ. ಬಹಳ ಅಪರೂಪ.
ಎಸ್ ಸರ್, ನೋಡಿ SVTಯಲ್ಲಿ ನನಗೆ ಕಲಿಸಿದಂಥ ಸರ್ ನೋಡಿ, ಅನ್ಎಕ್ಸ್ಪೆಕ್ಟೆಡ್ ಅಂತ ಹೇಳಿದ್ರೆ ಇದೇ ಥರ. ಅವ್ರನ್ನ ಎಷ್ಟೋ ವರ್ಷ ಆಯಿತು ನಾನು ನೋಡಿ. ಈಗ ಅವರು ಲಾಯರ್ ಆಗಿದ್ದಾರೆ, ಅವರ ಮಿಸಸ್ ಕೂಡ ಲಾಯರ್, ಒಟ್ಟಿಗೆ ಇದ್ದಾರೆ ಫ್ಯಾಮಿಲಿ. ಸರ್, ನೀವು ಎಷ್ಟು ವರ್ಷದಿಂದ ಇಲ್ಲಿಗೆ ಬರ್ತಾ ಇದ್ದೀರಿ?
ನಾನು ಸಾಧಾರಣ ಒಂದು 10 ವರ್ಷದಿಂದ ಬರ್ತಾ ಇದ್ದೇನೆ.
10 ವರ್ಷದಿಂದ ಮಯೂರಿಗೆ ಬರ್ತಾ ಇದ್ದಾರಂತೆ ಅವರು. ಸೊ ಪರ್ಚೇಸ್ ಎಲ್ಲ ನಿಮ್ಮದು ಕೂಡ ಇಲ್ಲೇ ಮ್ಯಾಮ್? ನೋಡಿ, ಸ್ಯಾರೀಸ್ ಎಲ್ಲ ಅವರು ಕೂಡ ಪರ್ಚೇಸ್ ಇಲ್ಲೇ ಮಾಡ್ತಾರೆ. ಇವತ್ತೇನಕ್ಕೆ ಬಂದ್ರಿ ಸರ್?
ಇವತ್ತು ನಾವು ದೇವಸ್ಥಾನಕ್ಕೆ ಹೋಗಿದ್ದೆವು, ಪೊಳಲಿ ದೇವಸ್ಥಾನಕ್ಕೆ. ವಾಪಸ್ ಬರುವಾಗ ನಾವು ಹೋಗುವಾಗಲೇ ಲೆಕ್ಕ ಹಾಕಿಕೊಂಡಿದ್ದೆವು, ಮಯೂರಿಗೆ ಹೋಗಿ ಹೋಗಬೇಕು, ಏನಾದರೂ ಪರ್ಚೇಸ್ ಮಾಡಬೇಕಂತೇಳಿ. ಆ ರೀತಿಯಲ್ಲಿ ಇಲ್ಲಿ ಬಂದು ಈಗ ಬೇಕಾದ್ದೆಲ್ಲ ಏನು ನೋಡ್ತಾ ಇದ್ದೇವೆ, ತಗೊಳ್ತಾ ಇದ್ದೇವೆ.
Thank you. ಇಲ್ಲಿಗೆ ಬಂದಾದ್ಮೇಲೆ ನಿಮ್ಮದು ಪರಿಚಯ ಆಯಿತು ನನಗೆ. ತುಂಬ ದಿವಸ ವರ್ಷಗಳ ನಂತರ ನಾನು ಸರನ್ನು ನೋಡಿದ್ದು. ನನ್ನ ಡಿಗ್ರಿ ಫ್ರೆಂಡ್ಸ್ ಯಾರೆಲ್ಲ ಇದ್ದೀರಿ ನೋಡಿ, ಸುಗಂಧರಾಜ್ ಸರ್ ನಮಗೆ ಸಿಕ್ಕಿದ್ದಾರೆ. ನಾವೆಲ್ಲ ಒಟ್ಟಿಗೆ ಕಲ್ತಿದ್ದಾಗ ತುಂಬ ಚೆನ್ನಾಗಿ ನಮಗೆ ಕಲಿಸ್ಕೊಟ್ಟಿದ್ದಾರೆ. ಇವತ್ತು ನಾವೆಲ್ಲ ಇಲ್ಲಿಗೆ ಬರಬೇಕಾದ್ರೆ ಕಾರಣರು ನಮ್ಮ ಗುರುಗಳು. ಹಾಗಾಗಿ ಎಲ್ಲರ ಪರವಾಗಿ ನಮ್ಮ ಗುರುವರಿಯರಿಗೆ ನಮೋ ನಮಃ. Thank you sir.
ವಂದನೆಗಳು. ಮತ್ತೆ ಒಂದು ನನ್ನ ಬ್ಯಾಚಲ್ಲಿ, I think second BA, ನಾನು ಇಂಗ್ಲೀಷ್ ಟೀಚ್ ಮಾಡ್ತಾ ಇದ್ದೆ, ಅವರಿಗೆಲ್ಲರಿಗೂ ಕೂಡ ನನ್ನ good wishes.
Thank you sir, thank you. So ಈಗ ನಾವು ಜೆಂಟ್ಸ್ ವೇರಲ್ಲಿ ಇದ್ದೇವೆ. ಇಲ್ಲಿ ಏನೇನೆಲ್ಲ ಸಿಗ್ತದೆ ಅಂತ ನಾವು ಸರ್ ಹತ್ರನೇ ಕೇಳುವ. ಸರ್, ಇಲ್ಲಿ ಏನೇನೆಲ್ಲ ಸಿಗ್ತದೆ?
ಜೆಂಟ್ಸ್ ಐಟಮ್ ಬ್ರ್ಯಾಂಡೆಡ್ ನಿಮ್ಮ ಆಕ್ಜೋಮರ್ ಶರ್ಟ್ಸ್, ಮತ್ತೆ ಮೋಜೋ ಸಿಆರ್ಎಮ್ದು ಫೋಟೋದವ್ರದ್ದು ಶರ್ಟ್, ಇದು ಸಿಆರ್ಎಮ್.
ಓಕೆ.
ಒನ್ ಲೈಟ್ shirts.
Okay, branded shirts ಎಲ್ಲ ನಿಮ್ಗೆ ಇಲ್ಲಿ ಸಿಗ್ತದೆ.
ನೋಡಿ ನಿಮಗೆ
ನಿಮ್ಮ ಜೆಂಟ್ಸ್ ಬ್ರ್ಯಾಂಡ್ ಎಲ್ಲ ನನ್ನ ಹಸ್ಬೆಂಡ್ ಅವರೇ ಸೆಲೆಕ್ಷನ್ ಮಾಡುವಂಥದ್ದು. ಹಾಗಾಗಿ ನನಗೆ ಜೆಂಟ್ಸ್ ಬಗ್ಗೆ ಗೊತ್ತಿಲ್ಲ.
ಬ್ರ್ಯಾಂಡೆಡ್ ಐಟಮ್
ಮಕ್ಕಳಿಗೆ ನಾನು ಸೆಲೆಕ್ಷನ್ ಮಾಡ್ತೇನೆ, ಹಸ್ಬೆಂಡ್ಗೆ ಅವರೇ ಮಾಡ್ಕೋತಾರೆ.
ನಿಮಗೆ ಬ್ರ್ಯಾಂಡೆಡ್ ಐಟಮ್ ಪಾರ್ಕ್ವಿನ್ ಅಂತೇಳಿ ರೈಮಂಡ್ಸ್ನವ್ರದ್ದು.
ಎಸ್, ಹಾಂ.
ಜೇಮ್ಸ್ ಸ್ಟೇಡ್ ಸಿಆರ್ಎಮ್ನವ್ರದ್ದು ಬ್ರ್ಯಾಂಡೆಡ್.
ಬೇರೆ ಬೇರೆ ಬ್ರ್ಯಾಂಡೆಡ್ ಶರ್ಟ್ಸ್ ಮತ್ತೆ ಜಾಕೆಟ್ಸ್.
ನೋಡಿ ಇದೆಲ್ಲ ಆಕ್ಜಂಬರ್ ಎಲ್ಲ ಉಂಟು.
ಓಕೆ, ಕಲರ್ಸ್ ಕಲೆಕ್ಷನ್ ಕೂಡ ಶರ್ಟ್ಸ್ ಕೂಡ ತುಂಬ ಒಳ್ಳೇದಿದೆ. ಸೊ ಜೆಂಟ್ಸ್ ಯಾರಾದರೂ ಬಂದರೆ ನೀವು ಪರ್ಚೇಸ್ ಮಾಡ್ಬೋದು.
ಬೇರೆ ಬೇರೆ ಕಲರ್ಸ್ ವೆರೈಟೀಸ್ ಕೂಡ ತುಂಬ ಚೆನ್ನಾಗಿದೆ. ಜೆಂಟ್ಸ್ ವೇರ್ ಕೂಡ ಚೆನ್ನಾಗಿದೆ. ಹಾಗಾಗಿ ನಾನು ಅದೇ ಹೇಳೋದು ನಿಮಗೆ, ಒಂದೇ ಸಲ ಬಂದರೆ ಎಲ್ಲದನ್ನು ನೀವು ಪರ್ಚೇಸ್ ಮಾಡಿಕೊಂಡು ಫ್ಯಾಮಿಲಿ ಪ್ಯಾಕೇಜ್ ಮಾಡಿಕೊಂಡು ಒಂಚೂರು ಊಟ ಎಲ್ಲ ಇರ್ತದೆ ನಿಮಗೆ ಕಸ್ಟಮರ್ಸಿಗೆ.
ಈ ಥರ ನಿಮಗೆ ಮದುವೆಗೆ ಎಲ್ಲ.
ಮದುವೆಗೆ ಬೇಕಾದರೆ ಸೂಟ್ಸು ಅದೆಲ್ಲ ಇಲ್ಲಿ ನಿಮಗೆ ಸಿಗ್ತದೆ. ಆದರೆ ಎಲ್ಲ ಈಗ ತೋರಿಸುವಷ್ಟು ನನಗೆ ಪುರ್ಸೊತ್ತಿಲ್ಲ. ಹಾಗಾಗಿ ನೀವು ಸ್ವಲ್ಪ ಇದ್ದಿದ್ರಲ್ಲಿ ಸಮಯದಲ್ಲಿ ನಂಗೆ ಅಡ್ಜಸ್ಟ್ ಮಾಡ್ಕೊಳ್ಳಿ.
ಇದರಲ್ಲಿ ಕಲರ್ಸ್ ಎಲ್ಲ ಚೇಂಜಸ್ ಎಲ್ಲ ಉಂಟು ಇದರಲ್ಲಿ.
ಕಲರ್ಸ್ ಚೇಂಜಸ್ ಇರ್ತದೆ, ಬೇರೆ ಬೇರೆ ವೆರೈಟೀಸ್ ಕೋಟ್ಸ್ ಇರ್ತದೆ, ಜಾಕೆಟ್ಸ್ ಇರ್ತದೆ, ಬೇರೆ ಬೇರೆ ನಮೂನೆಯ ಶರ್ಟ್ಸ್, ಪ್ಯಾಂಟ್ಸ್ ಎಲ್ಲ ನಿಮಗೆ ಇಲ್ಲಿ ಸಿಗ್ತದೆ. ಎಸ್, ಬನ್ನಿ, ಇನ್ನೊಂದು ಕಡೆ ಹೋಗೋಣ. ಈಗ ನಾವು ಹೋಗ್ತಾ ಇದ್ದೇವೆ ಬ್ಲೌಸ್ ಸೆಕ್ಷನ್ಗೆ. ಸೊ ಮಿಕ್ಸ್ ಆ್ಯಂಡ್ ಮ್ಯಾಚ್ ಸ್ಯಾರೀಸ್ಗೆಲ್ಲ ನಾನು ಒಂದೊಂದು ಸಲ ಇಲ್ಲಿ ಮಿಕ್ಸ್ ಆ್ಯಂಡ್ ಮ್ಯಾಚ್ ಬ್ಲೌಸಸನ್ನೆಲ್ಲ ತೊಗೊಳ್ತೇನೆ. ನೆಟ್ಟೆಡ್ ಸಿಗ್ತದೆ ನೋಡಿ. ಸೊ ಇದೆಲ್ಲ ನೆಟ್ಟೆಡ್ ಬ್ಲೌಸಸ್. ಬೇರೆ ಬೇರೆ ನಿಮಗೆ ಒಂದೇ ಬ್ಲೌಸು ಎಷ್ಟೋ ಸ್ಯಾರೀಸ್ ಕೂಡ ಹಾಕ್ಬೋದು. ಯಾಕಂದರೆ ತುಂಬ ಗ್ರ್ಯಾಂಡ್ ವರ್ಕ್ ಮಾಡಿಸ್ತೇವೆ ನಾವು. ಸೊ ಒಂದಕ್ಕೆ ಸೀರೆಗೆ ಮಾತ್ರ ಅಲ್ಲ, ಬೇರೆ ಬೇರೆ ನಮೂನೆಯ ಸ್ಯಾರೀಸ್ಗಳಿಗೆಲ್ಲ ನೀವು ಹಾಕಿಸ್ಬೋದು. ನೋಡಿ, ಇದನ್ನೆಲ್ಲ ಇದು ಬ್ಲೌಸ್ ನೆಟ್ಟೆಡ್, ನಾವು ಜಸ್ಟ್ ಖಾಲಿ ನೆಟ್ಟೆಡ್ ಇಡಬೇಕು. ಇದಕ್ಕೆ ನಾನು ಪೀಸ್ ಹಾಕಿದ್ದೇನೆ, ಬಟ್ಟೆ ಇದೆ ಒಳಗಡೆ. ಆದರೆ ಇದನ್ನು ಕೂಡ ಇಟ್ಟರೆ ಫ್ಯಾನ್ಸಿ ಟೈಪ್, ಫ್ಯಾನ್ಸಿ ಸ್ಯಾರೀಸ್ಗೆಲ್ಲ ಇದೆಲ್ಲ ತುಂಬ ಸೂಟಾಗಿ ಕಾಣಿಸುತ್ತೆ. ಇದೆಲ್ಲ ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡುವಂತಹ ಬ್ಲೌಸಸ್ಗಳು. ನೋಡಿ, ಇದೆಲ್ಲ ಇಲ್ಲಿ shawls, variety variety fancy shawl ಅದೆಲ್ಲ ನಿಮಗೆ ಸಿಗ್ತದೆ. ಲೇಡೀಸ್ ವೇರ್ ಇದೆಲ್ಲ. ಸೊ ಬೇಕಾದಷ್ಟು ಒಳ್ಳೆಯ ಕಲರ್ಸ್ ಕೂಡ, ಒಳ್ಳೊಳ್ಳೆಯ ಕಲರ್ಸ್ ಕೂಡ ಇದೆ ನಿಮಗೆ. ಪ್ಲೈನ್ ಬ್ಲೌಸ್ ಕೂಡ ಇಲ್ಲಿ ಸಿಗ್ತದೆ. ಸೊ ಏನು ಡಿಸೈನ್ ಇರುವಂತಹ ಬ್ಲೌಸಸ್ ಕೂಡ ಸಿಗ್ತದೆ. ಇಲ್ಲಿ ಒಳ್ಳೆ ಸೇಲ್ ಆಗ್ತಾ ಉಂಟಲ್ಲ ಮ್ಯಾಮ್? ಸೊ ನಾವಿಲ್ಲಿ ಇಲ್ಲಿಗೆ ಬಂದಾಗ ಒಂದೊಂದ್ಸಲ ತುಂಬ, ಇವತ್ತು ಏನೋ ಇಲ್ಲಿ ರಶ್ ಇಲ್ಲ, ಬಾಕಿ ಕಡೆ ಎಲ್ಲ ರಶ್ ಇದೆ. ಇವಾಗ ಸ್ವಲ್ಪ ನಂಗೆ ಇಲ್ಲಿ ಫ್ರೀ ಸಿಕ್ತು. ಇಲ್ಲಿಗೆ ಬರಬೇಕಾದ್ರೂ ನೋಡಿ, ಇದೆಲ್ಲ ಗ್ರ್ಯಾಂಡ್ ಲುಕ್ ಬರ್ತದೆ ನಿಮಗೆ. ಇದರಲ್ಲಿ ಡ್ರೆಸ್ ಕೂಡ ಹೊಲಿಸ್ಬೋದು ನೀವು. ಸೊ ಬ್ಲೌಸಸ್ ಕೂಡ ಹೊಲಿಸ್ಕೋಬೋದು. ಮಕ್ಕಳಿಗೆ ಈ ಫಂಕ್ಷನ್ ವೇರ್ಗೆಲ್ಲ ಸ್ಕರ್ಟ್ ಎಲ್ಲ ತುಂಬ ಗ್ರ್ಯಾಂಡಾಗಿ ಬರ್ತದೆ ನೋಡಿ. ಈ ಥರ ಎಲ್ಲ ಬರ್ತದೆ. ಇದರಲ್ಲಿ ನಿಮಗೆ ಇದು ಒಂದು ತಗೊಂಡ್ರೆ ಮಿಕ್ಸ್ ಆ್ಯಂಡ್ ಮ್ಯಾಚ್ಗೆ ಎಲ್ಲ ಬ್ಲೌಸಸ್ ಕೂಡ ಹಾಕೋಬೋದು. ಒಂದೊಂದು ಬ್ಲೌಸಲ್ಲಿ ಬೇರೆ ಬೇರೆ ಕಲರ್ಸ್ ಇರ್ತದೆ, ಯಾವುದೇ ಸಾರಿಗೆ ಅದು ಸೂಟ್ ಆಗ್ತದೆ. ಬನ್ನಿ ವೀಕ್ಷಕರೇ, ಇನ್ನೂ ಕಡಿಮೆ ಕ್ವಾಲಿಟಿಯಲ್ಲಿ ನಿಮಗೆ ಬೇಕು ಅಂತ ಹೇಳಿದ್ರೆ ಹೋಲ್ಸೇಲಲ್ಲಿ ನಿಮಗೆ ಸಾರೀಸ್ ಇರ್ತದೆ. ಒಂದೊಂದು ಸಲ ಪಾಪ ಒಬ್ಬೊಬ್ಬರಿಗೆ ಅಷ್ಟು ದುಡ್ಡು ಕೊಟ್ಟು ತಗೊಳ್ಳಿಕ್ಕೆ ಆಗೋದಿಲ್ಲ, ಅಂಥವರಿಗೆ ಇಲ್ಲೊಂದು ಇದು ಹಾಕಿದ್ದಾರೆ ಅವರು. ಸೊ ನಿಮಗೆ ಚೀಪ್ ಆ್ಯಂಡ್ ಬೆಸ್ಟ್ ರೇಂಜಲ್ಲಿ ಇಲ್ಲಿ ಸಿಗ್ತದೆ. ಇಲ್ಲಿ ಕೂಡ ನೀವು ಪರ್ಚೇಸ್ ಮಾಡ್ಬೋದು. ತುಂಬ ಜಾಸ್ತಿ ಆಯಿತು ಅನ್ನೋರು ಈ ಇದರಲ್ಲಿ ಸೆಕ್ಷನಲ್ಲಿ ಕೂಡ ಸ್ಯಾರೀಸ್ಗಳನ್ನು ನೀವು ಸೆಲೆಕ್ಷನ್ ಮಾಡ್ಬೋದು.
ಇದೆಲ್ಲ 500 ರೇಂಜ್ಗೆ ಸಿಗ್ತದೆ.
500 ಅದರ ಒಳಗಡೆನೂ ಕೂಡ ಸಿಗ್ತದೆ.
ಅದರ ಒಳಗೆ ಸಹ ಸಿಗ್ತದೆ.
300 ಸಮಥಿಂಗ್ ಅದ ಅಂತಹ ಸಾರಿಗಳು ಇದೆ. 250 ರೇಂಜಲ್ಲಿ ಇದೆ, 150 ರೇಂಜಲ್ಲಿ ಇದೆ.
ಇದೆಲ್ಲ 5 to 50% of ಕೂಡ ಇದೆ.
ಆಫ್ ಇದೆ ನೋಡಿ.
ಆಫ್ ಇದೆ, 5 ಟು 50%.
ಇದನ್ನ ಆಫ್. ಯಾಕಂದ್ರೆ ಒಳ್ಳೆ ಬ್ರ್ಯಾಂಡ್ ಸಾರಿಯನ್ನೇ ಅವರು ಸ್ವಲ್ಪ ಕಡಿಮೆಯಲ್ಲಿ ಕೊಡ್ತಾ ಇದ್ದಾರೆ.
ಸಿಂಗಲ್ ಐಟಮ್ ಇರುವಂತದ್ದೆಲ್ಲ.
ಸಿಂಗಲ್ ಸಿಂಗಲ್ ಐಟಮ್ಸ್ ಇದೆಲ್ಲ, ಬೇರೆ ಬೇರೆ ಸಿಗೋದಿಲ್ಲ.
ಎಲ್ಲ 500, 300.
500, 300 range ನೋಡಿ.
ಸಿಂಗಲ್ ಪೀಸ್ ಇರ್ತದೆ.
ಎಸ್.
ಕಲರ್ಸ್ ಇರುವುದಿಲ್ಲ, ಆದ್ರಿಂದ ಇದು ಕಮ್ಮಿಯಲ್ಲಿ ಕೊಡ್ತೇವೆ.
ಸಿಂಗಲ್ ಸಿಂಗಲ್ ಪೀಸಸ್.
ಹೌದು.
ಎಸ್ ಎಸ್, ಬನ್ನಿ. ಹಾಗಾಗಿ ಇಲ್ಲೂ ಕೂಡ ನೀವು ಪರ್ಚೇಸ್ ಮಾಡ್ಬೋದು. ಇದೆಲ್ಲ ನೋಡಿ, ಕಾಟನ್ ವೇರ್ಸ್ ಇದೆಲ್ಲ ಇದೆ. ಕಾಟನ್ಸ್ ನೋಡಿ, ಈ ಸ್ಯಾರೀಸ್ ಎಲ್ಲ ಕಾಟನ್ ಸ್ಯಾರೀಸ್. ಈ ಬೇಸಿಗೆ ಕಾಲಕ್ಕೆ ಹೇಳಿ ಮಾಡಿದಂತಹ ಸಮ್ಮರ್ ಕಾಟನ್ ಇದೆಲ್ಲ.
ಸಮ್ಮರ್ ಕಾಟನ್ ಎಲ್ಲ. 700, 800.
ಒಂದು ನೀರಿಗೆ ಹಾಕಿದ್ರೆ ಅಷ್ಟು ಸಾಫ್ಟ್ ಆಗಿ ಬರ್ತದೆ ಇದು ನಮಗೆ.
ಮತ್ತೆ ನಿಮ್ಮ ನೆಕ್ಸ್ಟ್ ಫೇವರೇಟ್ ಐಟಮ್ ಅಲ್ಲಿ ಇದೆ.
ನನ್ನ ಫೇವ್ರೇಟ್ ನೋಡಿ, ಅವರಿಗೆ ಗೊತ್ತುಂಟು ನನ್ನ ಫೇವ್ರೇಟ್ ಸೆಕ್ಷನ್ ಎಲ್ಲಿ ಉಂಟಾ. ಇಲ್ಲಿ ಬಂದ್ರೆ ನಾನೊಂದು ನಾಲ್ಕೈದು ಸಾರಿ ಬಾಚಿ ಹೋಗ್ತೇನೆ ಸೀದಾ, ಪಟಾಪಟ ಮುಗಿಲಿಕ್ಕೂ ಆಗ್ತದೆ.
ತೋರಿಸಿಬಿಡ್ತೀನಿ.
ಆ ಬ್ಲೌಸ್ ಎಲ್ಲ ನೋಡಿರ್ಬೋದು ನೀವು, ನಾನು ಹಾಕಿರುವಂತ ಬ್ಲೌಸಸ್ ಇದೆಲ್ಲ ನೆಟ್ಟೆಡ್ ಇರ್ತದೆ ಈ ತರ ನೋಡಿ.
ಹೇಗೆ ಸ್ಪೆಷಲ್ ಬ್ಲೌಸ್ ಬರ್ತದೆ.
ಸ್ಪೆಷಲ್ ಬ್ಲೌಸಸ್. ಈ ಸರ ಸಾರೀಸ್ ನಮ್ಮಂತ ಟೀಚರ್ಸಿಗೆಲ್ಲ ಉಡ್ಲಿಕ್ಕೆಲ್ಲ ಈಸಿ ಆಗ್ತದೆ. ಐರನ್ ಎಲ್ಲ ಹಾಕೊಂಡು ಕೂತ್ಕೊಳ್ಳಿಕ್ಕೆ ಕಷ್ಟ ಆಗ್ತದೆ, ಹೇಳೋದು ಹೋಗುವಾಗಲೇ ಸಂಜೆ ಆಗ್ತದೆ. ನೋಡಿ ಕಾಂಬಿನೇಷನ್ ನೋಡಿ ಇದರದೆಲ್ಲ, ಇದೆಲ್ಲ ನೋಡ್ಲಿಕ್ಕೂ ಚಂದ.
ಕಲರ್ ಸಿಗ್ತದೆ.
ಕಲರ್ ಕಲರ್ ನೋಡಿ, ಇದು ಕಲರ್ ನೋಡಿ ಕಾಂಬಿನೇಷನ್. ಇಲ್ಲಿಗೆ ಬಂದ್ರಂತೂ ಅದು ತಗೊಳ್ಳೋದಾ ಇದು ತಗೊಳ್ಳೋದಾ ನಮಗೆಲ್ಲ ಕನ್ಫ್ಯೂಷನ್ಸ್. ನಮ್ಮ ಟೀಚರ್ಸ್ ಎಲ್ಲ ಹಾಗೆ, ನೀವು ತಗೊಂಡೋದ್ರೆ ನನ್ನದ್ರಲ್ಲಿ ಬ್ಯಾಗಿಂದ ತೆಗೆದು ಅವರು ಹಾಕೊಂಡಿದ್ದು ಉಂಟು. ಆ ಥರದ್ದು ಟೀಚರ್ಸ್ ಇದ್ದಾರೆ ನಮ್ಮ ಹತ್ರ. ಎಲ್ಲ ಫ್ರೆಂಡ್ ಸರ್ಕಲ್ ನಾವು. ಸೊ ನೋಡಿ ಇದೆಲ್ಲ ಒಳ್ಳೊಳ್ಳೆ ಕಲರ್ಸ್ ನೋಡಿ, ಗ್ರ್ಯಾಂಡ್ ಲುಕ್. ಈ ಥರ ಒಂದು ಬ್ಲೌಸ್ ನೀವು ಹೊಲ್ದ್ಕೊಂಡ್ರೆ ಸೊ ಅದು ನಿಮಗೆ ಬೇರೆ ಬೇರೆ ಸೀರೆಗಳಿಗೂ ಕೂಡ ಆಗ್ತದೆ. ಹಾಗಾಗಿ ಈ ಥರ ನೆಟ್ಟೆಡ್ ಒಂದು ಬ್ಲೌಸ್ ಹೊಲಿದ್ರೆ ಬೇರೆ ಸೀರೆಗಳಿಗೂ ಆಗ್ತದೆ. ನೋಡಿ ಡಿಫ್ರೆಂಟ್ ಕಲರ್ಸ್. ನಾನು ಯಾಕಂದ್ರೆ ನಾನು ಮೊನ್ನೆ ಪರ್ಚೇಸ್ ಮಾಡಿದೆ, ಹಾಗಾಗಿ ಈಗ ನಾನು ಬೇರೆ ಪರ್ಚೇಸ್ಗೆ ಬಂದಿದ್ದೇನೆ. ಇದನ್ನೆಲ್ಲ ನಿಮಗೆ ತೋರಿಸ್ತಾ ಇದ್ದೇನೆ. ನೀವೆಲ್ಲ ಕೇಳ್ತಾ ಇದ್ದಂತಹ ಪ್ರಶ್ನೆಗೆ ಇವತ್ತು ಒಂದೇ ಇದರಲ್ಲಿ ನಾನು ಉತ್ತರ ಕೊಡ್ತಾ ಇದ್ದೇನೆ. ಇದು ಬ್ಲ್ಯಾಕ್ ನೋಡಿ, ನೋಡಿ ಇದು ನೋಡಿ, ನೋಡ್ಲಿಕ್ಕೆ ಗೊತ್ತಾಗೋದಿಲ್ಲ, ಆದರೆ ನನ್ನ ಹತ್ರ ಈಗ ಸ್ಯಾರೀಸ್ ತುಂಬ ಕಲೆಕ್ಷನ್ ಇದೆ, ಮಯೂರಿದೇ ಜಾಸ್ತಿ ಇದೆ. ಸೊ ಹಾಗಾಗಿ ಈಗ ತಗೊಳ್ಳುವಷ್ಟಿಲ್ಲ. ಇನ್ನು ಸಮ್ಮರ್ ಸೀಸನ್ ಬಂತು, ನಮಗೆ ಸ್ವಲ್ಪ ಖರ್ಚು ಜಾಸ್ತಿ ಇದೆ, ಮಕ್ಕಳನ್ನೆಲ್ಲ ಹೊರಗಡೆ ಕರ್ಕೊಂಡು ಹೋಗಬೇಕು, ನಾವು ಸ್ವಲ್ಪ ಪಿಕ್ನಿಕ್ ಎಲ್ಲ ಹೋಗಬೇಕು ಫ್ರೆಂಡ್ಸ್ ಜೊತೆ. ಹಾಗಾಗಿ ಸ್ವಲ್ಪ ಸ್ಯಾರೀಸಿಗೆ ಬಿಟ್ಟು ನಾನು ಡ್ರೆಸ್ ಕಡೆ ಸ್ವಲ್ಪ ಗಮನ ಕೊಡ್ತಾ ಇದ್ದೇನೆ. ರಜಾ ಟೈಮಲ್ಲಿ ಮಳೆಗಾಲಕ್ಕೆಲ್ಲ ಇದು ಸೂಕ್ತವಾದಂತಹ ಸ್ಯಾರೀಸ್ಗಳು, ನೀರು ಇಳಿದು ಹೋಗ್ತದೆ ನಿಮಗೆ, ಫಟಾಫಟ ಉಟ್ಕೊಂಡು ಹಾಕೋಬೋದು. ಮುಂದ್ಗಡೆ ಹೋದರೆ ನಿಮಗೆ ಮದುವೆಗೆ ಬೇಕಾದಂತಹ ಎಲ್ಲ ಶರ್ಟಿಂಗ್ ಶೂಟಿಂಗ್ಸ್ ಎಲ್ಲ ಇಲ್ಲಿ ಸಿಗ್ತದೆ. ಸೊ ಕೋಟ್
ಮದುಮಗನಿಗೆ ಆಗುವಂಥದ್ದು ಶರ್ವಾನಿ, ಕೋಟು, ಜೋಧ್ಪುರ್ ಸೂಟ್ ಅಂತ ಇದರಲ್ಲೆಲ್ಲ ಫುಲ್ ವೆರೈಟೀಸ್ ಇದೆ.
ಶರ್ವಾನಿಗಳೆಲ್ಲ ಇಲ್ಲಿ.
ಇದೆಲ್ಲ ಫುಲ್ ವೆರೈಟೀಸ್ ಇದೆ. ಮತ್ತೆ ಇದು ಕಟ್ ಮಾಡಿ ತಗೊಳ್ಳುವಂಥದ್ದು ಪ್ಯಾಂಟಿಂಗ್ ಮತ್ತೆ ಶರ್ಟಿಂಗ್. ಇದರಲ್ಲಿ ಕೂಡ ಫುಲ್ ವೆರೈಟೀಸ್ ಇದೆ. ಎಲ್ಲ ಮಿಲ್ ಐಟಮ್ ಎಲ್ಲ ಇದೆ. ಸೆಂಚುರಿ ಮಿಲ್, ರಾಮರಾಜು, ಉತ್ತಮ, ಮಿನಿಸ್ಟರ್ ವೈಟ್ ಎಲ್ಲ ಮೆಟೀರಿಯಲ್ಗಳು ಸಿಗ್ತದೆ.
ಓಕೆ
ಶೂಟಿಂಗ್, ಶರ್ಟಿಂಗ್ ಎಲ್ಲ. ಇದು ಶಾರ್ಟ್ ಕುರ್ತೀಸ್ ಮತ್ತೆ ಲಾಂಗ್ ಕುರ್ತೀಸ್.
ಎಸ್ ಸರ್.
ಮತ್ತೆ ಇಥೆನಿಕ್ ವೇರ್ಸ್ ಎಲ್ಲ ಇಲ್ಲೇ ಒಂದೇ ಕಡೆ. Different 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 colours, short length ಎರಡು ಇದೆ, ಎರಡು ಮೂರು ಟೈಪ್ ಕೂಡ ಸಿಗ್ತದೆ.
ನನ್ನ ಮಕ್ಕಳಿಗೆ ಇಲ್ಲೇ ತಗೊಂಡಿದ್ದೆ ನಾನು.
ಶಾರ್ಟ್ ಕುರ್ತೀಸ್ ಎಲ್ಲ ಫಂಕ್ಷನ್ಗೆಲ್ಲ ಒಳ್ಳೆ ಲುಕ್ ಬರ್ತದೆ.
ಒಳ್ಳೆ ಲುಕ್ ಬರ್ತದೆ. ಕಲರ್ಸ್ ಬೇಕಾದಷ್ಟು ಕಲರ್ಸ್ ಕೂಡ ಇದೆ. ನೋಡಿ, ಫಟಾಫಟ್ ನೋಡ್ಕೊಂಡು ಹೋಗಿ.
ಸೈಜ್, ಕಲರ್ಸ್ ಎಲ್ಲ ಇದೆ.
ಮತ್ತೆ ಇಲ್ಲಿ ಬಂದು ಯಾವ್ದೆಲ್ಲ ಬೇಕು ಅದನ್ನ ನೀವು ಸೆಲೆಕ್ಷನ್ ಮಾಡ್ಕೊಳ್ಳಿ.
ಬನ್ನಿ ಮೇಲೆ ಹೋಗಿ ಮೇಡಮ್. ಇದೆಲ್ಲ ladies section. Skirts. Half full ಎರಡು ವೆರೈಟೀಸ್ ಇದೆ ಇದರಲ್ಲಿ.
ವೀಕ್ಷಕರೇ, ಬೇಸಿಗೆಗೆ ಕಾಲಕ್ಕೆ ನಮಗೆ ನಾನು ಈ ಥರ ಸ್ಕರ್ಟ್ಸ್ ಎಲ್ಲ ಹುಡುಕ್ತಾ ಇದ್ದೆ. ಸೊ ಇಲ್ಲಿ ವೆರೈಟೀಸ್ ಇದೆ, ಮತ್ತು ನಾನು ಪರ್ಚೇಸ್ ಮಾಡ್ತೇನೆ. ಹೊರಗಡೆ ಹೋಗಬೇಕಾದ್ರೆ ಪಿಕ್ನಿಕ್ಕಿಗೆಲ್ಲ ನಮಗೆ ಶಾರ್ಟ್ಸ್ ಹಾಕಿ ಈ ಸ್ಕರ್ಟ್ಸ್ ಹಾಕಿದ್ರೆ ತುಂಬ ಚೆನ್ನಾಗಿ ಲುಕ್ ಸಿಗುತ್ತೆ.
ಇದೆಲ್ಲ ಕುರ್ತೀಸ್.
ಇದೆಲ್ಲ ಕುರ್ತೀಸ್.
200 ರುಪೀಸ್ನಿಂದ ನಿಮಗೆ 2000 ವರೆಗೆ ಫುಲ್ ವೆರೈಟಿ ಸಿಗ್ತದೆ.
ಓಕೆ, 200 ಇಂದ 2000 ತನಕ ನಿಮಗೆ ಫುಲ್ ವೆರೈಟೀಸ್.
3XL, 4XL, 5XL. ಇದು ಗ್ರ್ಯಾಂಡ್ ಕುರ್ತೀಸ್ ಎಲ್ಲ. ಇದರಲ್ಲಿ ಸೈಜ್ ಎಲ್ಲ ಇದೆ, ಬೇರೆ ಬೇರೆ ಸೈಜ್ ಇದೆ.
ಮೊನ್ನೆ ಒಂದು ನಾನು ತಗೊಂಡು ಹೋಗಿದ್ದೆ, ಗ್ರೀನ್ ಮತ್ತೆ ಪಿಂಕ್ ಕುರ್ತೀಸ್. ಸೊ ನೋಡಿ.
ನೋಡಿ, ಇನ್ನು ಗ್ರ್ಯಾಂಡ್ ಲುಕ್ ಎಲ್ಲ ಬರ್ತದೆ. ವರ್ಕ್ ಐಟಮ್ ಎಲ್ಲ hand work.
Function wear kurtis ಎಲ್ಲ ಇದೆ ನಿಮಗೆ.
Hand work.
ನೋಡಿ.
ಇದರಲ್ಲಿ ಸೆಟ್ ಕೂಡ ಸಿಗ್ತದೆ. ಇದು ಖಾಲಿ ಕುರ್ತಿ ಮಾತ್ರ.
ಎಸ್, ಹಾಂ, ಕಲರ್ಸ್.
3 ಪೀಸ್ ಸೆಟ್ ಸಿಗ್ತದೆ.
Three Pieces, okay.
with shawl. ಹೌದು, ವಿತ್ ಶಾಲ್ ಬೇಕಿದ್ರೆ.
ವಿತ್ ಶಾಲ್ ಸಿಗ್ತದೆ.
ವಿತ್ ಶಾಲ್ ಸಿಗ್ತದೆ.
ಟ್ರೆಡಿಷನ್ ಟೈಪ್ ಬೇಕಾದವರಿಗೆ ಈ ಥರ ಕುರ್ತೀಸ್ ತಗೋಬಹುದು. ಮತ್ತೆ ವೆಸ್ಟರ್ನ್ ಬೇಕಾದವರು ಕೂಡ ನಿಮಗೆ ಜೀನ್ಸಿಗೆ ಟಾಪ್ಸ್ ಸಿಗ್ತದೆ, ಜೀನ್ಸ್ ಸಿಗ್ತದೆ. ಸೊ ಅದನ್ನು ಕೂಡ ನಾನೀಗ ತೋರಿಸ್ತೇನೆ ನಿಮಗೆ ಪಟ ಪಟ. ನೋಡಿ, ಇದೊಂದು ಚೆನ್ನಾಗಿದೆ ಲುಕ್, ಗ್ರ್ಯಾಂಡ್ ಲುಕ್ ಇದೆ. ಸರ್, ಎಷ್ಟಾಗಿತ್ತೆ ಇದು?
ಇದು 700 ಒಳಗೆ ಬರ್ತದೆ. 700 ಒಳಗೆ ಬರ್ತದೆ.
ಹಾಂ, ನೋಡಿ, ನೈಸ್, ಚೆನ್ನಾಗಿದೆಯಲ್ಲ? ಹಾಂ.
ಇದು ಶರಾರ ಮತ್ತೆ ಗಾಗ್ರಾ ಸೆಕ್ಷನ್. ಇದು ಶರಾರ ಮತ್ತೆ ಗಾಗ್ರಾ, ಲೇಡೀಸ್ ಸೈಜ್ ಎಲ್ಲ, ಲೇಡೀಸ್ ಸೈಜ್.
ಡಾನ್ಸಿಗೆಲ್ಲ ಸೂಟ್ ಆಗ್ತದೆ. ನಾವೆಲ್ಲ ಡಾನ್ಸ್ ಮಾಡ್ತೇವೆ ಲೇಡೀಸ್. ಈಗ ಮೊನ್ನೆ ನಾವು ಸ್ಕೂಲ್ ಡೇಗೆಲ್ಲ ಡಾನ್ಸ್ ಮಾಡಿದ್ವಿ. ಸೊ ಈ ತರ ಎಲ್ಲ ಗ್ರ್ಯಾಂಡ್ ಲುಕ್ ಬರ್ತದೆ. ಪಾರ್ಟಿ ವೇರ್, ಫಂಕ್ಷನ್ ವೇರ್ ಎಲ್ಲ ನಿಮಗೆ ಈ ತರ.
ಮದುಮಗಳ ತಂಗಿಗೆ, ರಿಸೆಪ್ಷನ್, ಮಾದ್ರಿಂಗಿಗೆಲ್ಲ.
ಮದುಮಗಳ ತಂಗಿಗೆಲ್ಲ ಇದು.
ಈಗ ಇದು ಲೇಟೆಸ್ಟ್ ಐಟಮ್ ಮಸ್ತಾನಿ ಹೇಳಿ. ಶಾಲ್ ಟಾಪ್ ಮತ್ತೆ ಸ್ಕರ್ಟ್ ಬರ್ತದೆ. ಶಾಲ್ ಕೂಡ ಬರ್ತದೆ.
ನೋಡಿ.
3 in 1.
Very nice.
Shawl ಕೂಡ ಬರ್ತದೆ.
ಓಕೆ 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 ಹಾಂ, ನೋಡಿ, ನನ್ನ ಸಾರಿಗೆ ಇದು ಸೂಟ್ ಆಗ್ತದೆ.
ಸೂಟ್ ಆಗ್ತದೆ. ಸಾರಿಗೆ ಸಹ ಹಾಕ್ಬೋದು.
ಸಾರಿಗೆ ಕೂಡ ಇದನ್ನೊಂದು ಡಿಫ್ರೆಂಟ್ ಫ್ಯಾಷನ್ ಅಲ್ಲಿ ಮಾಡ್ಬೋದು. ಫ್ಯಾಷನ್ ಶೋಗೆಲ್ಲ ಹಾಕ್ತಾರೆ. ಎಸ್ ಅಲ್ವಾ? ಅಲ್ಲ, ಬಟ್ ಇದು ಫಂಕ್ಷನ್ ವೇರ್ಗೆ ತುಂಬಾ ಲುಕ್ ಇದೆ ಈ ಸಾರಿ. ತುಂಬಾ ಗ್ರ್ಯಾಂಡ್ ಇದೆ.
ಕಲರ್ಸ್ ಇದೆ ಅದರಲ್ಲಿ, ಬೇಕಾದ ಕಲರ್ಸ್ ಇದೆ.
ಓಕೆ, ಶರಾರ, ಶರಾರ ಡಿಫ್ರೆಂಟ್ ಡಿಫ್ರೆಂಟ್. ಅಂದ್ರೆ ಪ್ಯಾಂಟ್, ಸಾರಿ, ಸ್ಕರ್ಟ್ ಬೇಕಾ ಬೇಡದವರು ಪ್ಯಾಂಟ್ ಟೈಪ್ ಹಾಕಬಹುದು.
ನೋಡಿ, ಗೌನ್ ಅಲ್ಲಿ ಫುಲ್ ವೆರೈಟೀಸ್ ಇದೆ.
Very nice.
1500 ನಿಂದ.
ವೆರೈಟಿ ನಿಮಗೆ ಸ್ಟಾರ್ಟಿಂಗ್ ರೇಟ್ 1000 ಇಂದ, 1500 ಇಂದ ಸ್ಟಾರ್ಟ್ ಆದ್ರೆ 25,000 ತನಕ ಇದೆ.
ವೆರಿ ನೈಸ್. ನೋಡಿ, ಗೌನ್.
ಡಿಸೈನ್ಸ್ ಅಲ್ಲಿ ನಿಮಗೆ ಯಾವ ತರ ಫುಲ್ ಸ್ಟೋನ್ ಬೇಕಿದ್ರೆ ಸ್ಟೋನ್ಸ್ ಇದೆ, ಎಂಬ್ರಾಯ್ಡರಿ ಬೇಕಿದ್ರೆ ಎಂಬ್ರಾಯ್ಡರಿ ಇದೆ, ಸಿಂಪಲ್ ಬೇಕಿದ್ರೆ ಸಿಂಪಲ್ ಕೊಡ್ತೀವಿ ನಿಮಗೆ.
ಶಾಲ್ ಸಮೇತ ಬರ್ತದೆ.
ಬೇಕಿದ್ರೆ ಕೂಡ ಇದೆ ಅದರಲ್ಲಿ.
ವೀಕ್ಷಕರು, ಇದನ್ನೆಲ್ಲ ನಾನು ಯಾಕೆ ತೋರಿಸ್ತಾ ಇದ್ದೇನೆ ಅಂತ ಹೇಳಿದ್ರೆ, ನಿಮ್ಮ ಮನೆಯಲ್ಲಿ ಮಕ್ಕಳಿರ್ಬೋದು. ಸೊ ಒಂದೇ ದಿವಸದಲ್ಲೆಲ್ಲ ನಾವು ಖಾಲಿ ಸ್ಯಾರೀಸ್ ಮಾತ್ರ ಅಲ್ಲ, ನೀವು ಬಂದರೆ ಮಕ್ಕಳಿಗೂ ಕೂಡ ಈ ಥರದ ಡ್ರೆಸ್ ಎಲ್ಲ ತಗೊಳ್ಳಿ. ನೋಡಿ, ಗ್ರ್ಯಾಂಡ್ ಲುಕ್ ಇದೆ, ಸಿಂಪಲ್ ಆಗು ಇದೆ. ನಿಮಗೆ 1000 ಇಂದ ಕೂಡ ಇದೆ, 25,000 ತನಕ ನಿಮಗೆ ಗೌನ್ಗಳು ಸಿಗ್ತವೆ.
ಫುಲ್ ಕಲರ್ಸ್ ಇದೆ, ಫುಲ್ ಕಲರ್ಸ್.
ಬೇರೆ ಬೇರೆ ಕಲರ್ಸ್ ಇದೆ. ಈಗ ತೆಗೆದು ತೋರಿಸುವಷ್ಟು ನಮಗೂ ಈಗ ಪುರ್ಸೊತ್ತಿಲ್ಲ, ಅವ್ರಿಗೆ ಮಾಡ್ತಾ ತೋರಿಸ್ತಾ ಇದ್ದಾರೆ. ಬನ್ನಿ ಒಂದ್ಸಲ ಮಯೂರಿ ಸಿಲ್ಕ್ಸ್ಗೆ, ನಿಮ್ಗೆ ಏನೇನು ವೆರೈಟೀಸ್ ಬೇಕೋ ಅದನ್ನು ತಗೊಂಡು ಹೋಗಿ. ಸಲ್ವಾರ್, ಒಬ್ಬೊಬ್ರು ಸಲ್ವಾರ್ ಇಷ್ಟಪಡ್ತೀರಿ. ಸೊ ಸಲ್ವಾರ್ ಸೂಟ್ಗಳೆಲ್ಲ.
ಇದು 3 piece set, 3 piece set, pant, shawl, straight pant set ಹೇಳ್ತಾರೆ.
Straight pant.
Straight pant set ಸಿಗ್ತದೆ.
ಇದು ಸ್ಟ್ರೈಟ್ ಪ್ಯಾಂಟ್ ಬರ್ತದೆ ನೋಡಿ ಇದು.
ಶಾಲ್ ಗ್ರ್ಯಾಂಡ್ ಬರ್ತದೆ.
ಹಾ, ಗ್ರ್ಯಾಂಡ್ ಶಾಲ್ ಇದೆ ಇದ್ರದ್ದು. Very nice.
ಎಸ್, ಹಾಂ, ಸಲ್ವಾರ್ ಇಷ್ಟಪಡುವವರು ಈ ಥರ ಗ್ರ್ಯಾಂಡ್ ಸಲ್ವಾರ್ಸ್ ಕೂಡ ನಿಮಗೆ ಸಿಗ್ತದೆ. 5000 ತನಕ ನಿಮಗೆ ಸಲ್ವಾರ್. ಇದು 5000 ಅಲ್ಲ, 1000ಇಂದ ಸ್ಟಾರ್ಟ್ ಆಗಿ 5000 ತನಕ ಕಲೆಕ್ಷನ್ ನಿಮಗೆ ಇಲ್ಲಿ ಸಲ್ವಾರ್ ಸೂಟಲ್ಲಿ ಇದೆ.
ಗವನ್ ಟೈಪಲ್ಲಿ ನಿಮಗೆ.
ಎಸ್ ಹಾಂ
ಜಾರ್ಜೆಟ್ ಅಲ್ಲಿ ಅಂದ್ರೆ ನಿಮಗೆ ನ್ಯೂ ಟ್ರೆಡಿಷನಲ್ ಬರ್ತದೆ ಮಾತ್ರ. ಇವಾಗ ಆದ್ರೆ ನಿಮಗೆ ನೆರಿಗೆ ಫ್ಯಾಷನ್ ಇವಾಗ. ಅದೇ ಟೈಪಲ್ಲಿ ನಿಮಗೆ ಬ್ರೈಟ್ನೆಸ್ ಅಲ್ಲಿ ನೋಡಿ, ಹೀಗೆ ಬಂದ್ರೆ ಲುಕಿಂಗ್ ಎಲ್ಲ ಫುಲ್ ಚೇಂಜಸ್ ಅಲ್ಲೇ ಬರ್ತದೆ ನಿಮಗೆ ವೆರೈಟೀಸ್. ನಿಮಗೆ ಇದ್ರಲ್ಲಿ ಯಾವ ತರ ಸೈಜಸ್ ಬೇಕೋ ಆ ತರ ಸೈಜಸ್ ಕೂಡ ಕೊಡ್ತೀನಿ. ಅದು ಸ್ವಲ್ಪ ಸಿಂಪಲ್ ವರ್ಕ್ ಅಲ್ಲಲ್ವಾ? ಇದು ನೋಡಿ, ಸ್ವಲ್ಪ ಹೆವಿಯಲ್ಲಿ.
ಹಾಂ ಎಸ್
ಹೀಗೆ ಡಾರ್ಕ್ ಕಲರ್ ಕಾಂಬಿನೇಷನ್ ಇದು ಆದ್ರೆ ಇದೆಯಲ್ಲ, ನಿಮಗೆ ಸೈಜ್ ಕೂಡ ಫಿಟ್ನೆಸ್ ಕರೆಕ್ಟ್ ಆಗಿ ಕೊಡ್ತದೆ ಮಾತ್ರ.
ಕಲರ್ ಕೂಡ ಚೆನ್ನಾಗಿದೆ ನೋಡಿ, ಪರ್ಪಲ್ ಕಲರ್.
ಬ್ರೈಟ್ನೆಸ್ ಜಸ್ಟ್ ಬೇಕಿದ್ರೆ ಹಿಡಿದು ನೋಡಿದ್ರೆ ಹಿಡಿದು ನೋಡಿ.
ಹಾಂ, ಈ ಟೈಪ್ ಡ್ರೆಸ್ ಯಾರು ಇಷ್ಟಪಡ್ತೀರಿ ಅವರಿಗೆ ಈ ಟೈಪ್ ಡ್ರೆಸ್ ಸಿಗ್ತದೆ. ಸೊ ಎಲ್ಲ ವೆರೈಟೀಸು ನಿಮ್ಮ ಮಯೂರಿ ಸಿಲ್ಕಲ್ಲಿ ಸಿಗ್ತದೆ. ಹಾಗಾಗಿ ಅಲ್ಲಿಗೆ ಹೋಗಬೇಕು, ಇಲ್ಲಿಗೆ ಬೇಕು ಅಂತೆಲ್ಲ ಪ್ಯಾಕೇಜ್ ಅಂತ ಹೇಳ್ಬೋದು. ಒಂದೇ ಕಡೆ ಎಲ್ಲ ಪ್ಯಾಕೇಜ್ ನಿಮಗೆ. ಹಾಂ.
ಇದು ನೋಡಿ, ನಿಮಗೆ ಇವಾಗ ಬಾರ್ಬಿಯಲ್ಲಿ ಅಂತ ಹೇಳಿದ್ನಲ್ಲ, ಅದರಲ್ಲಿ ನಿಮಗೆ ನ್ಯೂ ಟ್ರೆಡಿಷನಲ್ ಬ್ರೈಡಲ್ ವರ್ಕಲ್ಲೇ ಇದು. ಫ್ಯಾನ್ಸಿ ವೆರೈಟಿ ಆಗಿ ಬ್ರೈಡಲ್ ವರ್ಕಲ್ಲಿ ಬರುತ್ತೆ ನಿಮಗೆ. ಕೈ ಸ್ಲೀವ್ಸ್ ಎಲ್ಲ 3/4 ಹ್ಯಾಂಡಲ್ಲೇ ಬರುತ್ತೆ ಮಾಡೆಲ್ ಇಶಲ್ಲಿ. Full Barbie model.
I'm a Barbie girl, ನಾ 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 ನಾ.
ನೋಡಿ. ಹಿಡಿದು ನೋಡಿದ್ರೆ ಹಿಡಿದು ನೋಡಿ.
ತುಂಬಾ ಭಾರ ಇದೆ ಇದೆಲ್ಲ.
ಹಾ, ಅದು ಹಾಕುವಾಗ ಮಾತ್ರ ಭಾರ ಬರ್ತದೆ ನಿಮಗೆ ಫಸ್ಟಿಗೆ. ವೇರಿಂಗ್ ಎಲ್ಲ ಆದ್ಮೇಲೆ ಇದೆಲ್ಲ ನಿಮಗೆ ಫುಲ್ ವೇಟಿಂಗ್, ಅದು ಬಕ್ರಮ್ ಅಂತ ಇರ್ತದೆ, ಅದ್ರ ಮೇಲೆ ಬರ್ತದೆ ನಿಮಗೆ.
ಓಕೆ ಓಕೆ
ಇದು ಶಾಲ್ ಸಿಂಪಲ್.
ಟನ್ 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 ಟ ಟ ಟ ರ ಟನ್ ಟನ್ ಟ ರ ಟನ್ ಟನ್ ಟನ್. ನೋಡಿ, ಫುಲ್ ಲೆಂತ್ ಇದೆ, ಓಪನ್ ಆಗಿದೆ. ಗ್ರ್ಯಾಂಡ್ ಲುಕ್ ಅಂತ ಫಂಕ್ಷನ್ಗಂತ ಹಾಕಿದ್ರೆ ಯಾರಾದರೂ ಹುಡುಗಿರಿದ್ರೆ ನಿಮ್ಮನ್ನೇ ನೋಡ್ತಾರೆ ನೋಡಿ. ಅಷ್ಟು ಗ್ರ್ಯಾಂಡ್ ಡ್ರೆಸ್ ಇದೆ, ವರ್ಕು ಕೂಡ ಅಷ್ಟೇ ಹೆವಿ ಇದೆ. ಸೊ ವೇಲ್ ಬರ್ತದೆ ಇದಕ್ಕೆ. ಎಸ್, ನೋಡಿ, ಈ ಥರ ವೇಲ್ ಬರ್ತದೆ. ಡ್ರೆಸ್ ಈ ಥರ ಗ್ರ್ಯಾಂಡ್ ಬರ್ತದೆ.
ಅದು ಅಂದ್ರೆ ನಿಮಗೆ 15,000 ತನಕ ಬರುತ್ತೆ ಇದು ವೆರೈಟಿ.
ಚಂದ ಕಾಣ್ತಾ ಉಂಟಾ? ನಾನು ಹಾಕ್ಬೋದಾ ಈ ಥರ? ಅಕಸ್ಮಾತ್ ನಾನು ಈ ಥರ ಡ್ರೆಸ್ ಹಾಕಬೇಕು ಅಂದರೆ ಒಂದು ಕಮೆಂಟ್ ಮಾಡಿ. ಆದರೆ ಹಾಕೋದಿಲ್ಲ ನಾನು. <laughs>
ಇದು ನೋಡಿ, ಅದೇ ಟೈಪಲ್ಲೇ ವೆರೈಟಿ ಸ್ವಲ್ಪ ಚೇಂಜಸ್ ಎಲ್ಲ ಬರುತ್ತೆ. ಬಾರ್ಬಿಯಲ್ಲೇ ಹೆವಿ ಗ್ರ್ಯಾಂಡ್ ಶಾಲ್. ಅದು ಆದ್ರೆ ಶಾಲ್ ಸ್ವಲ್ಪ ಸಿಂಪಲ್ ಅಲ್ವಾ? ಇದು ಆದ್ರೆ ಸ್ವಲ್ಪ ಹೆವಿಯಲ್ಲಿ. ಇದು ನಿಮಗೆ 15,000 ಬರುತ್ತೆ, 15,500 ಹಾಗೆ.
ನೋಡಿ, ಇದೊಂಥರ ಇದೆ, ಅದೊಂಥರ, ಇದು ಒಂಥರ. ನೈಸ್. ಒಳ್ಳೇದುಂಟಾ? ಈ ಕಲರ್ ಒಳ್ಳೇದುಂಟಾ? ಆ ಕಲರ್ ಯಾರಿಗೆ ಬೇಕು ಬನ್ನಿ, ಪರ್ಚೇಸ್ ಮಾಡಿ.
ಇದು ನೋಡಿ,
ಎಸ್, ಕಿಡ್ಸ್ ವೇರ್ಗೆ ಬರೋಣ ನಾವು. ಕಿಡ್ಸ್ ವೇರಲ್ಲಿ ಕೂಡ ಚಿಕ್ಕ ಚಿಕ್ಕ ಮಕ್ಕಳದ್ದು ಪುಟ್ಟ ಪುಟ್ಟ ಡ್ರೆಸ್ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಅರೆ, ನಮ್ಮ ಓನರ್ ಇದ್ದಾರೆ ಇಲ್ಲಿ, ಪದ್ಮಲತಾ ಮೇಡಮ್. ಯಾವತ್ತು ನಾನು ಬರಬೇಕಾದ್ರೆ ಅವ್ರು ನನ್ನ ಜೊತೆ ಇರ್ತಾರೆ. ಇವತ್ತು ಇಲ್ಲಿ ಸಿಕ್ಕಿದ್ರು ನನಗೆ. ಎಲ್ಲಾದರೂ ಒಂದು ಸೆಷನಲ್ಲಿ ಅವ್ರು ಇರ್ತಾರೆ, ಗಂಡ ಹೆಂಡತಿ ಇಬ್ಬರು ಇರ್ತಾರೆ. ಸೊ ನಮ್ಮ ಮನೆ ಒಕ್ಲಿಗೆ ಬಂದಿದ್ರು. ಒಂದು ಬೆಳ್ಳಿಯ ದೀಪ ಕೊಟ್ಟು, ನೀವು ಡೈಲಿ ತುಪ್ಪದ ದೀಪದಲ್ಲೇ ದೀಪ ಕೊಡಬೇಕು, ಇಡಬೇಕು ಅಂತ ನನಗೆ ಹಾರೈಸಿ ಹೋಗಿದ್ದಾರೆ. So thank you so much. ಇವ್ರ ಹೆಸರು ಪದ್ಮಲತಾ ಜೈನ್. ನನಗೆ ಇವತ್ತು ಮಯೂರಿಯನ್ನು ನಾನು ಎಲ್ರಿಗೂ ತೋರಿಸಿದ್ದೇನೆ ಮ್ಯಾಮ್. ಸರ್ ಹತ್ರ ಪರ್ಮಿಷನ್ ಕೇಳಿಬಿಟ್ಟು ಎಲ್ಲರೂ ಸಾರಿಯಲ್ಲಿ ತಗೊಳ್ತೀರಿ ಅಂತ ಕೇಳ್ತಾ ಇದ್ರು. ಹಾಗೆ ನಾನು ಹೇಳದಿದ್ರೆ ತಪ್ಪಾಗ್ತದೆ, ನಾನು ಮಯೂರಿ ಸಿಲ್ಕ್ಸ್ ಅಲ್ಲಿ ಸಾರಿಯನ್ನು ತಗೊಳ್ತಾ ಇದ್ದೇನೆ ಅಂತ ಹೇಳ್ತಾ ಇದ್ದೇನೆ. ಇಲ್ಲಿ ಕಿಡ್ಸ್ ವೇರ್, ಕಿಡ್ಸ್ ವೇರ್ ಬಗ್ಗೆ ಸ್ವಲ್ಪ ಹೇಳಿ ಮ್ಯಾಮ್. ಸೊ ಚಿಕ್ಕ ಮಕ್ಕಳ ಡ್ರೆಸ್ಸಸ್.
ಡ್ರೆಸ್.
ಎಲ್ಲಿಂದ? ಮಂತ್ ಬೇಬಿಯಿಂದ ಸ್ಟಾರ್ಟ್ ಆಗ್ತದೆ. ಚಿಕ್ಕ ಪುಟಾಣಿ ಮಕ್ಕಳಿಂದ, ಹುಟ್ಟಿದ ಮಗುವಿನಿಂದ ಕಿಡ್ಸ್ ವೇರ್. ಎಸ್ ಮ್ಯಾಮ್, ಇದು ಈಗ ನಮ್ದು ಮಯೂರಿ ಸಿಲ್ಕ್ಸ್ ಎಷ್ಟು ವರ್ಷದಿಂದ ಆಗಿದೆ?
17 ವರ್ಷ ಆಯ್ತು ಇವಾಗ.
17 ವರ್ಷ ಆಯ್ತು.
ಸ್ಟಾರ್ಟ್ ಆಗಿ. ಹಾಗೆ ಮತ್ತೆ ಈ ಸೆಕ್ಷನ್ ಅಂದ್ರೆ ಕಿಡ್ಸ್ ವೇರ್ ಬರುತ್ತೆ, ಆ ಕಡೆ ದೊಡ್ಡವ್ರದ್ದು ಬರುತ್ತೆ, ಕೆಳಗಡೆ ಸಾರಿದು.
ಓಕೆ, ಮಯೂರಿ ಯಾರ ಹೆಸರು?
ಮಯೂರಿ ನನ್ನ ದೊಡ್ಡ ಮಗಳ ಹೆಸರು.
ಹಾ, ಮಯೂರಿ ಅವರ ದೊಡ್ಡ ಮಗಳ ಹೆಸರು. ಯಾವ ಕ್ಲಾಸಲ್ಲಿ ಇದ್ದಾಳೆ ಅವಳು?
ಇವಾಗ ಇನ್ನು 10th.
10th, ಇನ್ನು 10th. ನಿಮ್ಗೆ ಮಕ್ಕಳು ಎಷ್ಟು?
ಮೂರು ಜನ ಮಕ್ಕಳು.
ಮೂರು ಮಕ್ಕಳು. ಸೆಕೆಂಡ್?
ಸೆಕೆಂಡ್ ಮಾನ್ವಿ.
ಮಾನ್ವಿ.
ಮತ್ತೊಬ್ಬಳು ಮಹಿಷ್ಟ ಅಂತ.
ಮಹಿಷ್ಟ, ಮಹಿಷ್ಟ. ನೋಡಿ, ಡಿಫ್ರೆಂಟ್ ಆಗಿದೆ ಹೆಸರು. ಮಹಿಷ್ಟ ಯಾವ ಕ್ಲಾಸಲ್ಲಿ ಇದ್ದಾಳೆ?
ಅವಳು ಇನ್ನು ಸೆಕೆಂಡ್ ಸ್ಟ್ಯಾಂಡರ್ಡ್.
ಇನ್ನು ಸೆಕೆಂಡ್ ಸ್ಟ್ಯಾಂಡರ್ಡ್. ಓಕೆ. ಹಾ, ಮಯೂರಿ ಅವರ ದೊಡ್ಡ ಮಕ್ಕಳ ಹೆಸರು. ಹಾಗಾಗಿ ಈ ಸಿಲ್ಕ್ಸ್ ಹೌಸ್ಗೆ ಅವರು ಮಯೂರಿ ಸಿಲ್ಕ್ಸ್ ಅಂತಲೇ ಇಟ್ಟಿದ್ದಾರೆ. Yes madam. So variety variety ಚಿಕ್ಕ ಮಕ್ಕಳದೆಲ್ಲ, ಯಾಕಂದರೆ ನನ್ನ ಮಕ್ಕಳಿಗೆ ದೊಡ್ಡವರಾಗಿದ್ದಾರೆ, ಚಿಕ್ಕ ಮಕ್ಕಳೆಲ್ಲ ಯಾರಿದ್ದೀರೋ, ಚಿಕ್ಕ ಮಕ್ಕಳ ಅಪ್ಪ ಅಮ್ಮ ಅವರು ಇಲ್ಲಿ ಬಂದು ಈ ಸೆಷನಲ್ಲಿ ನಿಮಗೆ ಬೇಕಾದಂತಹ ಮಕ್ಕಳ ಬಟ್ಟೆಗಳನ್ನು ನೀವು ಪರ್ಚೇಸ್ ಮಾಡ್ಬೋದು.
ಅಂದ್ರೆ 6th ಮಂತ್ಗೆ ಬರುತ್ತೆ.
6 ಮಂತ್ ಬೇಬಿಗೆ, ಪುಟಾಣಿ ಬೇಬಿಗೆ ಇದು. ನನಗೆ ಹುಡುಗಿಯರಿಲ್ಲ ನೋಡಿ, ಈ ಹುಡುಗಿಯರ ಡ್ರೆಸ್ ಎಲ್ಲ ನೋಡುವಾಗ ನನಗೆ ಆಸೆ ಆಗೋದು. ಹಾಗೆ ನನ್ನ ಕ್ಲಾಸಲ್ಲಿ ಯಾವ ಮಕ್ಕಳೆಲ್ಲ ಇದ್ದಾರೋ ಅವರೆಲ್ಲ ನನ್ನ ನನ್ನ ಮಕ್ಕಳ ಥರನೇ. ಯಾಕಂದರೆ ಒಂದು ಕ್ಷಿತಿ ಅಂತ ಉಂಟು, ಅದು ನನ್ನ ಬಿಟ್ಟು ಹೋಗೋದೇ ಇಲ್ಲ. ಚಿಕ್ಕ ಮಕ್ಕಳು ನನ್ನ ಸಾರಿಲಿ ಹಿಡಿದ್ರೆ ಎಲ್ಲ ಸಾರಿ, ನಾನು ಒಂದೊಂದು ಸಲ ಕಾಸ್ಟ್ಲಿ ಸಾರಿ ಹಾಕಿದ್ರು ಅಲ್ಲೇ ಚಕ್ಳ ಮಕ್ಕಳು ಹಾಕಿ ಕೂತ್ಕೊಳ್ತೇನೆ. ನನ್ನ ಹೆಚ್ಚ ಮೇಲೆ ಹೇಳೋದುಂಟು, ಕಾಸ್ಟ್ಲಿ ಸಾರಿ ಮಾರೇದಿ ಕೂತ್ಕೊಳ್ಬೇಡ ಅಂತ. ಆದರೆ ಮಕ್ಕಳ ಎದುರು ನಮ್ಮ ಸಾರೀಸ್ಗಳೆಲ್ಲ ಅಷ್ಟಕ್ಕಷ್ಟೇ ಇರ್ತವೆ. ಬಟ್ ಇಲ್ಲಿ ನೋಡಿ, ಪುಟ್ಟ ಪುಟ್ಟ ಮಕ್ಕಳ ಡ್ರೆಸ್ಸಸ್ ತುಂಬ ಕ್ಯೂಟ್ ಇದೆ.
ಅದರಲ್ಲಿ ಸಿಂಪಲ್ ಸಿಂಪಲ್ ಬರುತ್ತೆ.
ಶೂಸ್ ಇದೆ ನೋಡಿ, ಪುಟಾಣಿ shoes, <laughs> matching shoes, very good. Colours, variety variety colours ಇದೆ.
ಅದು ಸಿಂಪಲ್.
ಸೆಕೆ ಕಾಲಕ್ಕೆಲ್ಲ ಈ ತರ ಹಾಕೋಬಹುದು ನೀವು.
ಇದು ಬರ್ಡೇ.
ಬರ್ಡೇ, ಬರ್ಡೇ, ಜನ್ಮದಿನವಿದಂ I ಪ್ರಿಯ ಸಖೆ. ಬರ್ಡೇಗೆಲ್ಲ ನಾವು ಹುಟ್ಟಿದ ಹಬ್ಬಕ್ಕೆಲ್ಲ ಈ ಥರ ಡ್ರೆಸ್ ಹಾಕಿ ಕ್ಯೂಟ್. ಎಷ್ಟಾದ್ರೂ ಚಿಕ್ಕ ಮಕ್ಕಳ ಹುಡುಗಿಯರ ಡ್ರೆಸ್ ನೋಡಲಿಕ್ಕೇನೆ ಚಂದ. ಅದು ಇಷ್ಟು ದೊಡ್ಡದು ಗೌನೆಲ್ಲ ಹಾಕಿ ಒಂದು ರೌಂಡ್ ತಿರುಗುವಾಗ ಆ ಮಕ್ಕಳದೊಂದು ಕ್ಯೂಟ್ನೆಸ್ಸೇ ಬೇರೆ. ಕಾಟನ್ ಸೆಕೆಗೆ ಈಗಂತೂ ಸಖತ್ತಾಗಿರ್ತದೆ. ಈ ಸೆಕೆ ಕಾಲಕ್ಕೆ ಹಾಕುವಂತಹ ಪುಟಾಣಿಗಳಿಗೆ ನಾವು ಎಷ್ಟು ಇದು ಹಾಕ್ತೀವೋ, ಜಿಗಿಮಿಗಿ ಎಲ್ಲ ಈ ಟೈಮದಲ್ಲಿ ಹಾಕೋದಲ್ಲ. ಪಾಪ ಒಂದೊಂದ್ಸಲ ಫಂಕ್ಷನ್ ವೇರ್ ಅಂತ ಹೇಳ್ತೀರಿ, ಮಕ್ಕಳಿಗೆ ಮಾತಾಡಲಿಕ್ಕೆ ಬರೋದಿಲ್ಲ, ಅಷ್ಟಷ್ಟು ಗ್ರ್ಯಾಂಡ್ ಡ್ರೆಸ್ ಎಲ್ಲ ಹಾಕಿರ್ತೀರಿ, ಮಕ್ಕಳಿಗೆ ತುರಿಸ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಹಾಗಾಗಿ ಫಂಕ್ಷನ್ ವೇರ್ ಇದ್ರೂ ಪರವಾಗಿಲ್ಲ, ಚಿಕ್ಕ ಮಕ್ಕಳಿಗೆ ಸ್ವಲ್ಪ ಕಾಟನ್ ಟೈಪ್ಸೇ ಈ ಸಮಯದಲ್ಲಿ ಹಾಕಿ. ನ್ಯೂ ಬಾರ್ನ್ ಬೇಬಿಗೆ ನೋಡಿ, ಪುಟಾಣಿ, ಇವತ್ತು ಹುಟ್ಟಿದ ಮಗುವಿಗೆ. ಎಸ್, ಕ್ಯೂಟ್ ಇದೆ ನೋಡಿ, ಚಿಕ್ಕದಲ್ಲ. ಎಸ್ ವೀಕ್ಷಕರೇ, ಅವಾಗಷ್ಟೇ ಹುಟ್ಟಿದ ಮಗುವಿಗೆ ನಿಮಗೆ ಏನೆಲ್ಲ ಬೇಕು, ಬೆಡ್ ಸೆಟ್ನಿಂದ ಹಿಡಿದು ಎಲ್ಲ ಐಟಮ್ಸು ಇಲ್ಲಿ ಸಿಗ್ತದೆ. ಒಂದೇ ಕಡೆ ಬಂದು ನೀವು ಪರ್ಚೇಸ್ ಮಾಡ್ಬೋದು. ಕ್ರೀಮ್, ಸೋಪ್, ಶ್ಯಾಂಪೂಸ್ ಎಲ್ಲ ಅಂದರೆ ಒಂದೇ ಕಡೆ ನೀವು ಪರ್ಚೇಸ್ ಮಾಡಿ. ಯಾಕಂದರೆ ಅರ್ಜೆಂಟ್ ಅರ್ಜೆಂಟ್ ಡೆಲಿವರಿ ಆಗಿರ್ತದೆ, ಎಲ್ಲಿ ಹೋಗಬೇಕು ಅಂತ ಗೊತ್ತಾಗೋದಿಲ್ಲ. ಇಲ್ಲಿ ಬಂದರೆ ನಿಮಗೆ ಎಲ್ಲ ಐಟಮ್ಸ್ಗಳು ಸಿಗ್ತದೆ. ಮೇಡಮ್, ಇದು ಯಾವ ಏಜ್ ಮಕ್ಕಳದ್ದು?
ಇದೊಂದು 1 ಇಯರ್ ಇಂದ ಸ್ಟಾರ್ಟ್ ಆಗುತ್ತೆ. 1 ಇಯರ್ ಇಂದ 14 ಇಯರ್ಸ್ ವರೆಗೆ ಇರ್ತದೆ.
1 ಇಯರ್ ಇಂದ 14 ಇಯರ್ಸ್ ತನಕ ಮಕ್ಕಳಿಗೆ ಗ್ರ್ಯಾಂಡ್ ಗ್ರ್ಯಾಂಡ್ ಡ್ರೆಸ್ಸಸ್ ಇದೆ.
Birthday.
Party wear ಇದೆ, ಬರ್ಡೇದೆಲ್ಲ ಇದೆ ಮೋಸ್ಟ್ಲಿ. ಎಸ್, ನೋಡಿ, ಕ್ಯೂಟ್ ಆಗಿದೆಲ್ಲ. ವೈಟ್ ಕಲರ್ ಡಿಸೈನ್ ಸಖತ್ತಾಗಿದೆ ನೋಡಿ, ಗ್ರ್ಯಾಂಡ್ ಇದೆ. ನಾನು ಹೇಳಿದ್ನಲ್ಲ, ಹುಡುಗಿಯರ ಡ್ರೆಸ್ ನೋಡಲಿಕ್ಕೆ ಎಷ್ಟು ಚಂದ, ಕ್ಯೂಟ್ ಕ್ಯೂಟ್ ಆಗಿರ್ತದೆ. ಸೊ ನೈಸ್ ನೈಸ್ ಕಲೆಕ್ಷನ್ ತುಂಬ ಚೆನ್ನಾಗಿದೆ. ಸೊ ಪಾರ್ಟಿ ವೇರ್ಗೆಲ್ಲ ಹಾಕುವಂತಹ ಡ್ರೆಸ್ಸಸ್ಸೇ ಇಲ್ಲಿದೆ. ಎಸ್, ದೊಡ್ಡ ಮಕ್ಕಳಿಗೆ ಇದೆ. 14 ಇಯರ್ಸ್ ತನಕ ಇಲ್ಲಿ ಬೇರೆ ಬೇರೆ ವೆರೈಟೀಸ್ ಸಿಗ್ತದೆ. ಎಸ್, ಹಾಂ, ಲಾಂಗ್ ಬೇಕಾದರೆ ಲಾಂಗ್ ಕೂಡ ಉಂಟು, ಶಾರ್ಟ್ಸ್ ಬೇಕಾದರೆ ಶಾರ್ಟ್ಸ್ ಕೂಡ ಉಂಟು, ಲಾಂಗ್ ಬೇಕಾದರೆ ಲಾಂಗ್ ಕೂಡ ಉಂಟು.
ಇದೊಂದು ಬಾರ್ಬಿ ಫ್ರಾಕ್.
ಬಾರ್ಬಿ ಫ್ರಾಕ್ ನಾವು ಮೇಲ್ಗಡೆ ನೋಡಿದ್ವಿ ನೋಡಿ, ಅದೇ ತರ ಇದು ಚಿಕ್ಕ ಮಕ್ಕಳಿಗೆ ಬಾರ್ಬಿ ಫ್ರಾಕ್. ಎಸ್.
ಆಗದ್ ನೋಡಿದ್ದು ಶಾರ್ಟ್, ಇದರಲ್ಲೇ ಲಾಂಗ್.
ಲಾಂಗ್, ಹಾಂ, ಬೇರೆ ಬೇರೆ ವೆರೈಟಿ. ಸೊ ಇದರಲ್ಲಿ ಬೇರೆ ಬೇರೆ ವೆರೈಟೀಸ್ ಕೂಡ ಇರ್ತದೆ ನೋಡಿ. ಪಾರ್ಟಿ ವೇರ್. ಹಾಂ ಹಾಂ ಹೌದು. ಹಾಂ, ಮ್ಯಾಚಿಂಗ್ ಸ್ಯಾರೀಸ್ ಎಲ್ಲ ತಗೊಳ್ತೀರಲ್ಲ, ಆಗ ಮಕ್ಕಳಿಗೂ ಕೂಡ ಬೇಕಾಗ್ತದೆ. ಥೀಮ್ ವೈಸ್ ಏನಾದರೂ ಫಂಕ್ಷನ್ಸ್ ಇದ್ದಾಗ ಇಟ್ಕೋತಾರೆ. ಸೊ ಚೆನ್ನಾಗಿದೆಯಲ್ಲ, ಪ್ಯಾಟರ್ನ್ ಕೂಡ ಚೆನ್ನಾಗಿದೆ. ಇದರಲ್ಲಿ ಡಿಫ್ರೆಂಟ್ ಕಲರ್ಸ್ ಇದೆ. ಸೊ ಕಲೆಕ್ಷನ್ಸ್ ತುಂಬ ಇದೆ ವೀಕ್ಷಕರೇ, ನನಗೆ ಎಲ್ಲ ನಿಮಗೆ ಎಕ್ಸ್ಪ್ಲೇನ್ ಮಾಡಲಿಕ್ಕೆ ಆಗೋದಿಲ್ಲ. ಇವತ್ತು ಸ್ವಲ್ಪ ನಾನು ಬಿಡುವಿದ್ದ ಕಾರಣ ನಾನು ಇಲ್ಲಿ ಮಯೂರಿಗೆ ಬಂದು ನಾನು ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೇನೆ. ಹಾಗಾಗಿ ನೀವು ಇಲ್ಲಿಗೆ ಬಂದರೆ ಮಾತ್ರ ನಿಮಗೆ ಯಾವ ಯಾವ ವೆರೈಟೀಸ್ ಬೇಕು ಅದೆಲ್ಲ ಗೊತ್ತಾಗ್ತದೆ. ನನಗೆ ಈ ಒಂದೊಂದು ಡ್ರೆಸ್ಗಳನ್ನು ನೋಡುವಾಗ ನನಗೆ ಹಾಕೋಣ ಅಂತ ಆಗ್ತದೆ, ಅಷ್ಟು ಚಂದ ಇದು. ಒಂದ್ಸಲ ಹೀಗೆ ತಿರುಗಿದ್ರೆ ಫುಲ್ ನೋಡಿ ಗ್ರಂಟ್ರೆ ಡ್ಯಾನ್ಸಿಗೆಲ್ಲ ತುಂಬ ಸಖತ್ತಾಗಿ ಕಾಣಿಸ್ತದೆ ಇದು. ಟೈನ್ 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 ಮಕ್ಕಳೆಲ್ಲ ಖುಷಿ ಪಡ್ತಾರೆ ಇಂಥ ಡ್ರೆಸ್ ಹಾಕೊಂಡು ಆಚೆ ಈಚೆ ಓಡಾಡಿದ್ರೇ ಚಂದ ಫಂಕ್ಷನ್ಗಳಲ್ಲಿ ಅಲ್ವಾ? ಎಸ್, ಅದಕ್ಕೋಸ್ಕರ ಮಯೂರಿ ಸಿಲ್ಕ್ಸ್ ಮೂಡುಬಿದ್ರೆ ಅಲ್ವಾ, ಮಯೂರಿ ಸಿಲ್ಕ್ಸ್ಗೆ ಬನ್ನಿ. ಇನ್ನೊಂದ್ಸಲ ಇನ್ನೊಂದ್ಸಲ ನಾನು ನಿಮಗೆ ವಿಡಿಯೋ ಮಾಡೋದಿಲ್ಲ, ಇವತ್ತು ರಜೆ ಇದ್ದ ಕಾರಣ ವಿಡಿಯೋ ಮಾಡ್ತಾ ಇದ್ದೇನೆ. ಪುಟಾಣಿ ಮಕ್ಕಳಿಗೆ ಸೂಟ್ಸ್ ಎಷ್ಟು ಕ್ಯೂಟ್ ಕಾಣಿಸ್ತದೆ ನೋಡಿ. ಅವರೊಂದು ಸೂಟ್ ಎಲ್ಲ ಹಾಕಿ ಆಚೆ ಈಚೆ ಹೋಗಬೇಕಾದ್ರೆ ಅವರು ಒಂದು ದೊಡ್ಡ ಜನರ ಹೋಗ್ತಾರೆ ಅಂದ್ರೆ ಎಣಿಸುವಾಗಲೇ ನಗು ಬರ್ತದೆ.
ಅದರಲ್ಲೇ ಸ್ವಲ್ಪ ಗ್ರ್ಯಾಂಡ್ ಇದೆ.
ಗ್ರ್ಯಾಂಡ್ ಇದೆ. ಹಾಂ, ಅದಕ್ಕೆ ನೋಡಿ
ಇದರಲ್ಲಿ ಕಚ್ಚೆ ಬರುತ್ತೆ, ಮತ್ತೆ ಇದು ಪ್ಯಾಂಟ್.
ಪಟ ಪಟ್ ತೋರಿಸ್ತೇನೆ. ಕಚ್ಚೆ ಕೂಡ ಬರ್ತದೆ, ಪ್ಯಾಂಟ್ ಕೂಡ ಬರ್ತದಲ್ಲ. ಎಸ್, ಮನೆಯಲ್ಲಿ ಫಂಕ್ಷನ್ಸ್ ಇರ್ತದೆ, ಇನ್ನು ಸದ್ಯಕ್ಕೆ ಮದುವೆ ಇರ್ಬೋದು, ಎಂಗೇಜ್ಮೆಂಟ್ ಇರ್ಬೋದು, ಮನೆ ಒಕ್ಲು ಇರ್ಬೋದು. ಹಾಗಾಗಿ ಇಲ್ಲಿ ಬಂದು ಇಂತಹ ಡ್ರೆಸ್ಸನ್ನು ತಗೊಂಡೋಗಿ. ಒಂದು ನಾನು ನಿಮಗೆ ಸಜೆಷನ್ ಮಾಡ್ತೇನೆ, ಸಂಡೇ ಅಂತೂ ಬರಬೇಡಿ, ವೀಕ್ ಡೇಸಲ್ಲಿ ಬನ್ನಿ. ಯಾಕಂತ ಹೇಳಿದ್ರೆ ತುಂಬ ರಶ್ ಇರ್ತದೆ. ನಾನು ಬಂದಿರುವಂಥದ್ದು ಕೂಡ ಒಂದು ಸ್ವಲ್ಪ ಸಮಯ ಮಾಡ್ಕೊಂಡೇ ಬಂದಿದ್ದೇನೆ. ಆಚೆ ಈಚೆ ತುಂಬ ಜನ ಇದ್ದರು, ಅವರಿಗೆ ಸ್ವಲ್ಪ ಪಾಪ ನಮ್ಮ ಕೃಷ್ಣ ಸರ್ ಆಚೆ ಈಚೆ ಮಾಡಿ ನಾನೀಗ ನಿಮಗೆ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅದಕ್ಕೋಸ್ಕರ ಹೇಳಿದ್ದು, ಇನ್ನೊಂದು ಸಲ ನೀವು ಮಯೂರಿ ಸಿಲ್ಕ್ಸಿಗೆ, ಮೂಡುಬಿದ್ರಲ್ಲಿ ಮಯೂರಿ ಸಿಲ್ಕ್ಸ್ಗೆ ಬರಬೇಕಾದ್ರೆ ವೀಕ್ ಡೇಸಲ್ಲಿ ಬನ್ನಿ, ಸರಿಯಾ? ಎಸ್ ವೀಕ್ಷಕರೇ, ಈಗೆಲ್ಲ ತೋರಿಸ್ಕೊಂಡು ಬಂದೆ. ಮಯೂರಿ ಸಿಲ್ಕ್ಸ್ನ ಓನರ್ ಯಾರು ಅಂತ ನಿಮಗೆ ಗೊತ್ತಿರಲಿಕ್ಕಿಲ್ಲ. ಇವತ್ತೆಲ್ಲ ಬರಬೇಕಾದ್ರೆ ನನಗೆ ಅಲ್ಲಿ ಓನರ್ ಇದ್ದಾರೆ. ಸೊ ಬನ್ನಿ, ನಾನು ಓನರ್ನ ತೋರಿಸ್ತೇನೆ. ಸರ್ ನಮಸ್ತೆ.
Thank you so much. ನಿಮ್ಮ ಮಯೂರಿ ಎಲ್ಲ ನಮಗೆ ನೋಡ್ಲಿಕ್ಕೆ ಅವಕಾಶ ಮಾಡಿಕೊಟ್ರಿ. ಸೊ ಇವ್ರ ಹೆಸರು ರಾಜೇಂದ್ರ ಕುಮಾರ್ ಜೈನ್ ಅಂತ. ಸಿಂಪಲ್ ಅಂದ್ರೆ ಸಿಂಪಲ್ ಪರ್ಸನ್. ನಾನು ಯಾವತ್ತು ಪರ್ಚೇಸ್ಗೆ ಬರಬೇಕಾದ್ರೆ ನನಗೆ ಮೇಡಮ್ ನಿಮ್ಗೆ ಯಾವ್ದು ಬೇಕು ತಗೊಳ್ಳಿ ಅಂತ ನನಗೆ ತುಂಬ ಸಪೋರ್ಟ್ ಮಾಡ್ತಾರೆ. ಮೊನ್ನೆ ಒಂದ್ಸಲ ಯೂನಿಫಾರ್ಮ್ ಬೇಕಿತ್ತು, ಆಗ ಸಡನ್ಲಿ ನಮಗೆ ಒಂದೇ ದಿವಸದಲ್ಲಿ ಮಹಿಳಾ ದಿನಾಚರಣೆಗೆ ಮ್ಯಾನೇಜ್ಮೆಂಟಿಂದ ಸಾರಿ ಕೊಟ್ಟರು. ಸೊ ನಾವು ಆ ಸಾರಿಗೆ ಎಲ್ಲಿ ಹೋಗಬೇಕು ಅಂತ ಗೊತ್ತಾಗಲಿಲ್ಲ. ಸಡನ್ಲಿ ಕೃಷ್ಣ ಸರ್ಗೆ ಫೋನ್ ಮಾಡಿದೆ. ಆಗ ಒಂದು 28-30 ಸಾರಿಗಳನ್ನು ಒಂದೇ ದಿವಸದಲ್ಲಿ ಅರ್ಧ ಗಂಟೆ ಒಳಗಡೆ ನಮಗೆ ಕಾರ್ಕಳಕ್ಕೆ ತಲುಪಿಸಿ ಮುಟ್ಟಿಸಿದ್ದಾರೆ. ಹಾಗಾಗಿ ಏನು ಬೇಕಾದರೂ ನಾನು ಇವ್ರ ಹತ್ರ ಕೇಳಿದಾಗ ನಮಗೆ ಖಂಡಿತ ಅವ್ರು ಕೊಡ್ತಾರೆ. ಇವತ್ತು ರಾಜೇಂದ್ರ ಸರ್ ನಮ್ಮ ಜೊತೆ ಇದ್ದಾರೆ. ಸರ್, ಇದು ಮಯೂರಿ ಸ್ಟಾರ್ಟ್ ಆಗಿ ಎಷ್ಟು ವರ್ಷ ಆಯ್ತು ಹೇಳಿ?
ಈ ಮಯೂರಿ ಫರ್ಮ್ ಓಪನ್ ಆಗಿ ನಮ್ದು 18 ವರ್ಷ ಆಯ್ತು. 2006 ಅಲ್ಲಿ ಓಪನ್ ಆದದ್ದು. ಮತ್ತೆ ಇದು ನಾವು ಲಾರ್ಜ್ ಸ್ಕೇಲ್ ಅಲ್ಲಿ ಮಾಡಿ ಈಗ 7 ಇಯರ್ಸ್ ಆಯ್ತು.
ಓಕೆ ಓಕೆ ನಾನು ಯಾವುದಕ್ಕೆ ಇನಾಗ್ರೇಷನ್ಗೆ ಬಂದಿದ್ದು ಗೊತ್ತಾಗ್ಲಿಲ್ಲ.
ಹಾಗೆ.
Ladies wear?
ಹಾ, ಲೇಡೀಸ್ ವೇರ್ ಅಲ್ಲಿ ಅಲ್ಲ, ನಮ್ದು 15 ವರ್ಷ ಸೆಲೆಬ್ರೇಷನ್ ಗೆ ಬಂದದ್ದು ಅವರು.
ಹೌದು, 15 ವರ್ಷದ ಸೆಲೆಬ್ರೇಷನ್ಗೆ ನಾನು ಒಂದ್ಸಲ ಗೆಸ್ಟ್ ಆಗಿ ಬಂದಿದ್ದೆ.
ಹೌದೌದು.
ನಂತರ ನಾನು ಮಯೂರಿಗೆ ಬರ್ತಾ ಇದ್ದೆ. ಅಂದ್ರೆ ಬೇಕಾದದ್ದು ಬೇಕಾದೆಲ್ಲ ಸಡನ್ಲಿ, ಅಂದ್ರೆ ಕಾರ್ಕಳದಿಂದ ನಮ್ಗೆ ಒಂದು 18 ಕಿಲೋಮೀಟರ್ಸ್ ಅಷ್ಟೇ.
ಅಷ್ಟೇ, ಅಷ್ಟೇ,
ಅಷ್ಟೇ. ಹಾಗೆ ಫಾಸ್ಟ್ ಫಟಾಫಟ್ ಬೇಗ ಬಂದು ಪರ್ಚೇಸ್ ಮಾಡಿ ಹೋಗ್ಬೋದು. ಇವತ್ತು ನೋಡಿ ಎಷ್ಟು ನಮ್ಗೆ ಸ್ವಲ್ಪ ಕೂಲ್ ಪರ್ಚೇಸ್ ಇನ್ನು ಮಾಡ್ಲಿಲ್ಲ.
ಆಯ್ತಾ ನಿಮ್ದು purchase ಆಯ್ತಾ?
ನಾನು ವೀಕ್ಷಕರಿಗೆ ಒಂದು ಹೇಳಿದ್ದೆ, ಸಾರಿ ಯಾವಾಗ ಎಲ್ಲಿ ತಗೊಳ್ತೇನೆ ಅಂತ ಒಂದ್ಸಲ ನಿಮ್ಗೆ ತಿಳಿಸ್ತೇನೆ ಅಂತ. ಸೊ ಇವತ್ತು ಸಾರಿ ಜೊತೆಗೆ ಎಲ್ಲ ಇದನ್ನ ತೋರಿಸ್ಕೊಂಡು ಬಂದೆ. ಮಕ್ಕಳಿಗೂ ಕೂಡ ಅಂದ್ರೆ ಈಗ ಫಂಕ್ಷನ್ ಸ್ಟಾರ್ಟ್ ಆಗ್ತದೆ, ಅವ್ರು ಒಂದೇ ಕಡೆ ಹೋಗುದಕ್ಕಿಂತ ಎಲ್ಲ ವೆರೈಟೀಸ್ ಸಿಗ್ತದೆ ಅಂತ.
ಈಗ ಸ್ವಲ್ಪ ರಶ್ ಇದ್ದ ಕಾರಣ ನಿಮಗೆ ಸರಿ ಕರೆಕ್ಟ್ ಸರ್ವಿಸ್ ಎಲ್ಲ
ಹೌದು ಹೌದು ಇಲ್ಲ ಇಲ್ಲ, ಪಾಪ ಸರ್ವಿಸ್ ಎಲ್ಲ ಒಳ್ಳೇದು ಕೊಟ್ರು. ಸ್ವಲ್ಪ ಅವರನ್ನೆಲ್ಲ ಸೈಡ್ಗೆ ನಿಲ್ಸಿ ನಮ್ಗೆ ಏನ್ ಮಾತಾಡ್ಲಿಕ್ಕೆ ಅದನ್ನೆಲ್ಲ ಮಾಡ್ಕೊಟ್ರು. So thank you so much sir.
You, thank you.
ಇನ್ನೊಂದ್ಸಲ ನಿಮ್ಗೆ ಏನಾದ್ರು ಬರ್ಲಿಕ್ಕಿದ್ರೆ ನಾನು ನಿಮ್ಮ ಹತ್ರ ಒಂದು ರಿಕ್ವೆಸ್ಟ್, ಅಕಸ್ಮಾತ್ ವಂದನಾ ಟೀಚರ್ದು ವಿಡಿಯೋ ನೋಡಿ ಬಂದಿದ್ದೇವೆ, ನಮ್ಗೆ ಏನಾದ್ರು ಕನ್ಸೆಷನ್ ಕೊಡ್ತೀರಾ ಅಂತ ಕೇಳಿದ್ರೆ?
ಹೇಳಿ. ಹಾ, ನಿಮಗೆ ಅದು ಕೊಡುವ.
ಕೊಡುವ, ವಿಡಿಯೋ ನೋಡ್ಬಿಟ್ಟು ಯಾರಾದ್ರೂ ವಂದನಾ ಟೀಚರ್ ಹೇಳಿದ್ರು ಅಂತ ಹೇಳಿದ್ರೆ ಕನ್ಸೆಷನ್ ಕೊಡ್ತಾರೆ.
ತೊಂದರೆ ಇಲ್ಲ.
ಇವ್ರು ಇಲ್ಲದಿದ್ರು ಕೃಷ್ಣಣ್ಣ ಇರ್ತಾರೆ. ಆದ್ರೆ ಹೆವಿ ತಗೊಂಡ್ರೆ ಮಾತ್ರ, ನೀವು ಸ್ವಲ್ಪ ಸ್ವಲ್ಪ ತಗೊಂಡು ಇದು ಮಾಡ್ಬೇಕು ಅಂತ ಹೇಳಿದ್ರೆ ಪಾಪ ಅವರು ಕೂಡ ಓನರ್.
ಅದರಲ್ಲಿ ಕೂಡ ಇರ್ತದೆ ನಮ್ದು.
ಇರ್ತದಾ?
ಇರ್ತದೆ, ಇರ್ತದೆ.
Yes, okay.
ಸಾಮಾನ್ಯ ಪರ್ಚೇಸ್ ಅಲ್ಲಿ ಕೂಡ ನಮ್ದು ಡಿಸ್ಕೌಂಟ್ ಇರ್ತದೆ.
ಇರ್ತದೆ.
ಮತ್ತೆ ಈ ಮದುವೆ ಫಂಕ್ಷನ್ ಅಥವಾ ಬೇರೆ ಯಾವ್ದು ಇನ್ನಿತರ ಯಾವ ಮನೆ ಆಗಲಿ ಅಥವಾ ಬೇರೆ ಎಂಗೇಜ್ಮೆಂಟ್, ಅದರಲ್ಲಿ ನಾವು ಅಡಿಷನಲ್ ಡಿಸ್ಕೌಂಟ್ ಇರ್ತದೆ ನಮ್ದು. ಇರ್ತದೆ, ಇರ್ತದೆ. ಮತ್ತೆ ಬಲ್ಕ್ ಪರ್ಚೇಸ್ ಅಲ್ಲಿ ನಮ್ದು ಸ್ವಲ್ಪ ಜಾಸ್ತಿ ಡಿಸ್ಕೌಂಟ್ ಇರ್ತದೆ.
ಚೀಪ್ ಅಂಡ್ ಬೆಸ್ಟ್ ಅಲ್ಲಿ. ಇದೆಯಲ್ಲ?
ಯೂನಿಫಾರ್ಮ್ ಸಾರೀಸ್ ಅಲ್ಲೆಲ್ಲ ಸ್ಪೆಷಲ್.
ಸ್ಪೆಷಲ್ ಡಿಸ್ಕೌಂಟ್ ಎಲ್ಲ ಇರ್ತದೆ.
ಓಕೆ, ಹಾ, ಯೂನಿಫಾರ್ಮ್ ಸಾರೀಸ್ ಕೂಡ ಒಳ್ಳೇದೇ ಬರ್ತದೆ. ನಾವು ಒಂದು ಮೊನ್ನೆ ತಗೊಂಡ್ವಿ, ಇನ್ನು ಅದನ್ನ ಪ್ರಾರಂಭೋತ್ಸವಕ್ಕೆ ನಾವು ಉಡ್ತೇವೆ ಎಲ್ಲ ಟೀಚರ್ಸ್. ಸಾಫ್ಟ್ ಆಗಿ ಒಂದು ಸ್ವಲ್ಪ ಜಾರ್ಜೆಟ್ ಟೈಪ್ ಇದೆ. ಖುಷಿ ಆಯ್ತು ನಮಗೆ ಅದು ಸಾರೀಸ್. ಸೊ ಟೀಚರ್ಸ್ ಕಡೆಯಿಂದ ಕೂಡ ನಿಮಗೆ thank you so much.
Thank you.
ಇಡೀ ಮಯೂರಿ ಸಿಲ್ಕ್ಸ್ ಅನ್ನ ತೋರಿಸ್ಲಿಕ್ಕೆ ಅವಕಾಶ ಮಾಡಿದ ಕೊಡ್ತಕ್ಕಾಗೂ thank you so much ನಿಮ್ಮೆಲ್ಲರ ಪರವಾಗಿ. ಯಾಕಂದ್ರೆ ನಾನು ಇವತ್ತು ನಿಮಗೆ ತೋರಿಸಬೇಕಾದ್ರೆ ಅವರ ಪರ್ಮಿಷನ್ ಬೇಕಿತ್ತು, ಅವ್ರ ಪರ್ಮಿಷನ್ ಕೊಟ್ಟಿದ್ದಾರೆ. ಇಡೀ ಮಯೂರಿಯನ್ನ ತೋರಿಸಿದ್ದಾನೆ. ಎಷ್ಟು ಚಿಕ್ಕ ಮಟ್ಟದಲ್ಲಿ ಆಗ್ತದೋ ಅಷ್ಟು ನಾನು ಚಿಕ್ಕ ಮಟ್ಟದಲ್ಲಿ ತೋರಿಸಿದ್ದೇನೆ. ಯಾಕಂದ್ರೆ ತೋರಿಸ್ಕೊಂಡು ಹೋದ್ರೆ ಇಡೀ ಒಂದು ದಿವಸ ಬೇಕು. ಹಾಗಾಗಿ ಸ್ವಲ್ಪ ಸ್ವಲ್ಪ ತೋರಿಸಿದ್ದೇನೆ. ಯಾರಿಗೆಲ್ಲ ಮಾಡ್ಲಿಕ್ಕುಂಟು ಬನ್ನಿ ನೀವು ಮಯೂರಿ ಸಿಲ್ಕ್ಸ್, ಮೂಡುಬಿದ್ರೆಯಲ್ಲಿರುವಂತಹ ಮಯೂರಿ ಸಿಲ್ಕ್ಸ್.
ಬಸ್ ಸ್ಟ್ಯಾಂಡಿಂದ ಜಸ್ಟ್ ಎಷ್ಟು ಇದೆ ನಮಗೆ?
ಬಸ್ ಸ್ಟ್ಯಾಂಡ್ ಇಂದ ಒಂದು 25 ಮೀಟರ್ ಅಷ್ಟೇ.
25 ಮೀಟರ್ ಅಷ್ಟೇ. ಯಾಕಂದ್ರೆ ಮಯೂರಿ ಸಿಲ್ಕ್ಸ್ ದೊಡ್ಡ ಬೋರ್ಡೇ ಇದೆ ಅಲ್ಲಿ. ಅಲ್ಲೇ ಕಾಣಿಸ್ತದೆ ನಿಮಗೆ. ಹಾಗಾಗಿ ನಾನು ಬೋರ್ಡನ್ನೆಲ್ಲ ತೋರಿಸೋದಿಲ್ಲ. ಮಯೂರಿ ಸಿಲ್ಕ್ಸ್ ಅಂತ ಹೇಳಿದ್ರೆ ಯಾರು ಕೂಡ ನಿಮ್ಮನ್ನ ಕರ್ಕೊಂಡು ಬಂದು ಇಲ್ಲಿಗೆ ಬಿಡ್ತಾರೆ. ಆಟೋದಲ್ಲೂ ಬರಬೇಕು ಅಂತಿಲ್ಲ. ಮೂಡುಬಿದ್ರೆಯನ್ನು ಕೂಡ ನೋಡ್ಕೊಂಡು ಹೋಗ್ಬೋದು ದೂರ ದೂರದವ್ರಿಗೆ. ಪಾರ್ಕಿಂಗ್ ವ್ಯವಸ್ಥೆ ಕೂಡ ತುಂಬ ಚೆನ್ನಾಗಿದೆ ಇಲ್ಲಿ. ಹಾಗಾಗಿ ನನ್ನನ್ನು ಎಷ್ಟೋ ದಿವಸದಿಂದ ಕೇಳ್ತಾ ಇದ್ದಂತಹ ನಿಮ್ಮ ಪ್ರಶ್ನೆಗಳಿಗೆ ಇವತ್ತು ನಾನು ಉತ್ತರ ಕೊಟ್ಟಿದ್ದೇನೆ. ಎಲ್ಲಿ ಸಾರಿ ತಗೊಳ್ತೀರಿ ಟೀಚರ್ ಕೇಳುವವರಿಗೆ ಮಯೂರಿ ಸಿಲ್ಕ್ಸ್ ಮೂಡಬಿದ್ರೆ ಬನ್ನಿ, ನೀವು ಕೂಡ ಪರ್ಚೇಸ್ ಮಾಡಿ. ಖುಷಿ ಖುಷಿಯಿಂದ ಮಯೂರಿ ಸಿಲ್ಕ್ಸಿಂದ ಪರ್ಚೇಸ್ ಮಾಡ್ಕೊಂಡು ಹೋಗಿ. Yes sir, thank you so much.
Thank you, thank you. ತುಂಬಾ ಖುಷಿ.
ಕೃಷ್ಣಣ್ಣ, ನಿಮಗೂ thank you. ಇಡೀ ನಿಮ್ಮ ಮೇಡಮ್ ಅವರಿಗೂ thank you. So ಒಂದು ಫ್ಯಾಮಿಲಿ ಮೆಂಬರ್ಸ್ ಥರ ನಾನು, ಅವ್ರು ಹೇಳಿದ್ದಾರೆ ನನಗೆ ಮನೆ ಒಕ್ಲಿಗೆ ಒಂದು ಬೆಳ್ಳಿಯ ದೀಪ ಕೊಟ್ಟು ಯಾವತ್ತೂ ನಿಮ್ಮ ಮನೆಯ ದೀಪ ತುಪ್ಪದಲ್ಲಿಯೇ ಬೆಳಗಬೇಕು ಅಂತ. ಒಂದು ವರ್ಷ ಆಯಿತು ನಮ್ಮ ಮನೆಗೆ ಅಮ್ಮ ನಮ್ಮ ಮನೆಯ ಹೆಸರು. ಸೊ ಒಂದು ವರ್ಷದಿಂದ ನಾನು ತುಪ್ಪದಲ್ಲೇ, ನಿಮ್ಮ ಬೆಳ್ಳಿಯ ದೀಪದಲ್ಲೇ ನಾನು ದೀಪವನ್ನ ಬೆಳಗಿಸ್ತಾ ಇದ್ದೇನೆ ಸರ್.
ನಿಮಗೆ ಹೇಗೆ ಅನಿಸ್ತದೆ ಅದರಲ್ಲಿ, ಅದರದ್ದು ಹೇಗೆ ನಿಮಗೆ?
ಹೌದು, ಒಳ್ಳೆ ಪಾಸಿಟಿವ್ ಎನರ್ಜಿ ಇದೆ ಅದರಲ್ಲಿ.
ಅಲ್ಲ?
ಹೌದು ಹೌದು. ಯಾಕಂತ ಹೇಳಿದ್ರೆ ಲೈಫಲ್ಲಿ ಬಿಸಿ ಇರ್ಬೇಕಂತೆ, ಆಗ ಬೇರೆ ಯಾವುದು ನೆಗೆಟಿವ್ ಬರುದಿಲ್ಲ.
ಖಂಡಿತ ಬರುದಿಲ್ಲ.
ಖಂಡಿತ, ಹೌದು.
ನಾವು ಯಾವಾಗಲೂ ಹಾಗೆ ಲೈಫಲ್ಲಿ ನಾವು ಬಿಸಿ ಇದ್ದಾಗ ನಮ್ಮಲ್ಲಿ ಯಾವುದು ನೆಗೆಟಿವ್ ಥಾಟ್ ಬರುದಿಲ್ಲ.
ಖಂಡಿತ. ಬರುದಿಲ್ಲ.
ಓನ್ಲಿ ಪಾಸಿಟಿವ್ ಥಾಟೇ ಬರುದು ನಮ್ಮಲ್ಲಿ.
ನಾವಾಯ್ತು, ನಮ್ಮ ಕೆಲಸ ಆಯ್ತು, ನಮ್ಮ ಕೆಲಸವನ್ನ ಪ್ರೀತಿಸ್ಬೇಕು.
100%, ಹೌದು.
Yes sir, thank you so much once again.
ಖುಷಿ ಆಯ್ತು ತುಂಬಾ.
Yes, thank you sir. ನಿಮಗೆ ಬೇಕಾದಂತಹ ಕರ್ಟನ್ಸ್, ಬೆಡ್ ಇಲ್ಲ ಪಿಲ್ಲೋ ಇಲ್ಲ ಮ್ಯಾಟ್ಸ್ ಎಲ್ಲ ಇದೆ ನೋಡಿ. ಯಾವುದು ಇದೆ ಯಾವುದು ಇಲ್ಲ ಅಂತಿಲ್ಲ. ಟವಲ್ಸ್, ಚಾಪೆ ಎಲ್ಲ, ಅಂದರೆ ಒಂದು ಮನೆಗೆ ಯಾವುದೆಲ್ಲ ವಸ್ತು ಬೇಕೋ ಅದೆಲ್ಲ ಇಲ್ಲಿದೆ. Bedsheets, bed covers, okay. Curtains ನಿಮಗೆ ಬೇಕಾಗಿದ್ರೆ ಮನೆಗೆ ಬೇಕಾಗುವಂತಹ ಕರ್ಟನ್ಸ್ ಎಲ್ಲ ಇಲ್ಲಿ ವ್ಯವಸ್ಥೆ ಮಾಡಿದ್ದಾರೆ ಅವರು. ಸೊ ಸರ್, ಕರ್ಟನ್ಸ್ ಯಾವ ಥರ ಕೊಡ್ತೀರಿ ನೀವು?
ಕರ್ಟನ್ಸ್ ಅಂದ್ರೆ ಅದೇ ನಿಮಗೆ 5.5 ಸಮಥಿಂಗ್ ಹೈಟ್ ಬರ್ತದೆ. ವಿಡ್ತ್ 4 ಫೀಟ್ ವಿಡ್ತ್ ಬರ್ತದೆ ನಿಮಗೆ.
ಓಕೆ, ಮನೆಯಿಂದ ನಾವೇನಾದ್ರು ಆರ್ಡರ್ ಕೊಟ್ಟರೆ ನೀವೇ ಮಾಡಿ ಕೊಡ್ತೀರಾ?
ನಾವೇ ಫಿಟ್ಟಿಂಗ್ಸ್ ಎಲ್ಲ ನಾವೇ ಮನೆಗೆ ಬಂದು
ಮಾಡಿ ಕೊಡ್ತೀರಾ? ನೋಡಿ, ಇದೊಂದು ಒಳ್ಳೆಯ ವಿಷಯ.
ಎಲ್ಲ ಅದ ರಾಡ್, ಅದರ ಬ್ರಾಕೆಟ್ಸ್ ಎಲ್ಲ ನಮ್ಮ ಹತ್ರ, ಕ್ಲಾಂಪ್ಸ್ ಎಲ್ಲ ಎಲ್ಲ ರೆಡಿ ಸಿಗ್ತದೆ.
ಇರ್ತದಲ್ಲ, ವೆರೈಟಿ ವೆರೈಟಿ ಕರ್ಟನ್ಸ್ ಎಲ್ಲ ಇದೆ. ಸೊ ಸರ್ವಿಸ್ ಎಲ್ಲ ನೀವೇ ಮಾಡ್ತೀರಿ?
ಸರ್ವಿಸ್ ಎಲ್ಲ ನಾವೇ. ನಾವೇ ಕೊಡ್ತೀವಿ.
ಇಲ್ಲಾಂದ್ರೆ ಒಂದೊಂದು ಅಂಗಡಿಯಲ್ಲಿ ಏನಿರ್ತಾರೆ, ಕರ್ಟನ್ಸ್ ಮಾತ್ರ ಇಡ್ತಾರೆ, ಅದನ್ನ ಸರ್ವಿಸ್ ಕೊಡೋದಿಲ್ಲ. ಇವರು ಮನೆಗೇನೆ ಬಂದು ಅದರ ಏನ್ ಲೆಂತ್ ಎಲ್ಲ ಇದೆ, ಮೆಜರ್ಮೆಂಟ್ ಎಲ್ಲ ತೆಗೆದು ಅವ್ರು ಬಂದು ಫಿಟ್ಟಿಂಗ್ ಮಾಡ್ಕೊಂಡು ಹೋಗ್ತಾರೆ.
ಮೆಜರ್ಮೆಂಟ್ ಎಲ್ಲ ತೆಗ್ದು,
ಇದೊಂದು ಪ್ಲಸ್ ಪಾಯಿಂಟ್.
ಅದೇ ಸ್ಟಿಚಿಂಗ್ ಬೇಕಾದ್ರೆ ಸ್ಟಿಚಿಂಗ್.
ಸ್ಟಿಚಿಂಗ್ ಕೂಡ.
ರೆಡಿಮೇಡ್ ಬೇಕಾದ್ರೆ ರೆಡಿಮೇಡ್.
ರೆಡಿಮೇಡ್, ಹಾ, ಯಾವ ತರ ಬೇಕೋ ಆ ತರ ವೆರೈಟೀಸ್ ಅನ್ನ ಅವರು ಇಲ್ಲಿ ಕೊಡ್ತಾರೆ. ಸರ್, ಎಷ್ಟು ವೆರೈಟೀಸ್ ಇದೆ ಕರ್ಟನ್ಸ್ ಅಲ್ಲಿ?
ಒಂದು 50 ವೆರೈಟಿ ಸಿಗ್ತದೆ ಇದರಲ್ಲಿ ಕೂಡ.
50 ವೆರೈಟೀಸ್ ಇದೆ. ಇದು ನೋಡಿ, ಒಳ್ಳೇದಿದೆ colours, light cream.
Type ಅಲ್ಲಿ.
ನೆಟ್ಟೆಡ್ ಟೈಪ್ ಅಲ್ಲ, ವೆರಿ ನೈಸ್. ಹಾ, ಇದು ಒಳ್ಳೇದಿದೆ. ಬೇರೆ ಬೇರೆ ಕಲರ್ಸ್, ಬೇಕಾದಷ್ಟು ಕಲರ್ಸ್ ನಿಮಗೆ ಸಿಗ್ತದೆ. ನಿಮ್ಮ ನಿಮ್ಮ ರೂಮ್ ಗೋಡೆಗಳ ಕಲರ್ಸ್ ಯಾವ ಥರ ಇದೆ, ಅದಕ್ಕೆ ಮ್ಯಾಚ್ ಆಗುವಂತಹ ಎಲ್ಲ ನಮೂನೆಯ ಕರ್ಟನ್ಸ್ ನಿಮಗೆ ಕೂಡ ಇಲ್ಲಿ ಸಿಗ್ತದೆ.
ಮತ್ತೆ ಸ್ಟಿಚಿಂಗ್ ಬೇಕಾದ್ರೆ ಸ್ಟಿಚಿಂಗ್.
ಓಕೆ, ಸ್ಟಿಚ್ ಅದೊಂದು ಪ್ಲಸ್ ಪಾಯಿಂಟ್ ಏನು ಅಂತ ಹೇಳಿದ್ರೆ, ನಿಮಗೆ ಹೊಸ ಮನೆ ಏನಾದರೂ ಕಟ್ತಾ ಇದ್ರೆ, ಇಲ್ಲ ಮನೆಯಲ್ಲಿ ಹಳೇದಾಗಿದೆ ಕರ್ಟನ್ಸ್, ಇಲ್ಲಿಗೆ ಬಂದರೆ ಲೆಂತ್ ಅವರೇ ಬಂದು ಸ್ಟಿಚ್ ಮಾಡಿ ಕೊಡ್ತಾರೆ, ಸೆಟ್ ಮಾಡಿ. ಈ ಇಷ್ಟು ಮಾತ್ರ ಅಲ್ಲ, ಅಲ್ಲಿ ಒಳಗಡೆ ಎಲ್ಲ ಇದೆ ಕರ್ಟನ್ಸ್. ಹಾಗಾಗಿ ಇಲ್ಲಿ ಅರ್ಜೆಂಟ್ ಅರ್ಜೆಂಟ್ಗೆ ತೋರಿಸುವಾಗ ನಾನು ಜಸ್ಟ್ ವಿಷಯ ಮಾತ್ರ ಹೇಳಲಿಕ್ಕೆ ಬರ್ತದೆ, ಆದರೆ ಫುಲ್ಲು ನಿಮಗೆ ತೋರಿಸ್ಲಿಕ್ಕೆ ಆಗೋದಿಲ್ಲ. ನೋಡಿ, ವೆರೈಟಿ ವೆರೈಟಿ, ವೆರಿ ನೈಸ್. ನೋಡಿ, black and white netted curtains.
ಈ ಥರ.
ನೋಡಿ, ಒಳ್ಳೇದಿದೆ. ಒಂದೊಂದು ಸಲ ಒಬ್ಬೊಬ್ಬರಿಗೆ ವೈಟ್ ಬೇಕು ಹೇಳ್ತಾರೆ, ಒಬ್ಬೊಬ್ಬರಿಗೆ ಮಣ್ಣಾದರೆ ಗೊತ್ತಾಗಬಾರ್ದು, ಯಾಕಂದರೆ ಪುರ್ಸೊತ್ತಿರೋದಿಲ್ಲ ವಾಶ್ ಮಾಡಲಿಕ್ಕೆಲ್ಲ. ಅಂಥವರು ಮಣ್ಣಾದರೂ ಗೊತ್ತಾಗಬಾರ್ದು ಅಂತ ಕರ್ಟನ್ಗಳನ್ನು ತಗೊಂಡು ಹೋಗ್ತಾರೆ. ಈಗಂತೂ ಬ್ರಹ್ಮಕಲಶ ಅದು ಇದು ದೇವಸ್ಥಾನದ ಫಂಕ್ಷನ್ಸ್ ಎಲ್ಲ ಆಗ್ತದೆ. ಹಾಗಾಗಿ ನಿಮಗೆ ಬೇಕಾಗಿರುವಂತಹ ಶಾಲ್ ರಾಮರಾಜ್ಯದಿರ್ಬೋದು, ಎಲ್ಲ ನಮೂನೆಯ ಶಾಲ್ಗಳು ಇಲ್ಲಿ ಸಿಗ್ತವೆ. ಹೋಲ್ಸೇಲಲ್ಲಿ ಈ ವರ್ಷದಿಂದ ಮಾಡ್ತಾ ಇದ್ದಾರಂತೆ ಅಲ್ವಾ ಸರ್?
ಹೌದು.
ಓಕೆ, ಯಾವ ಯಾವ ನಮೂನೆದು ಸಿಗ್ತದೆ ಸರ್ ಇದರಲ್ಲಿ?
ಎಲ್ಲ ನಿಮಗೆ ಬ್ರಾಂಡೆಡ್ ರಾಮರಾಜ್, ಉತ್ತಯಂ ಕಂಪನಿ ಮತ್ತೆ ರಾಗಮ್ ಅಂತ ಕಂಪನಿ.
ಓಕೆ ಓಕೆ ಹಾಂ.
ಮತ್ತೆ ಈ ತರ ಧೋತಿ ಶಾಲ್ ಸೆಟ್ ಸಿಗ್ತದೆ.
ಧೋತಿ ಶಾಲ್ ಸೆಟ್ ಸಿಗ್ತದೆ. ಸರ್, ಇದು ಯಾವ ಬ್ರ್ಯಾಂಡ್?
ಇದು ಜಾನ್ಸನ್ಸ್ ಅಂತ ಕಂಪನಿ, ಕಾಟನ್, ಪ್ಯೂರ್ ಕಾಟನ್ ಅಲ್ಲಿ. ಇದೊಂದು ರಾಮರಾಜ್ ಅವರದ್ದು. ನಿಮ್ಗೆ 2 ಇನ್ 1 ಸೆಟ್ ಬರ್ತದೆ, ಧೋತಿ ಮತ್ತೆ ಶಲ್ಯ ವಿತ್ ಕರ್ಚಿಫ್, ಅದರಲ್ಲಿ ಪರ್ಫ್ಯೂಮ್ ಎಲ್ಲ ಫ್ರೀ ಬರ್ತದೆ.
Perfume ಅದ್ರಲ್ಲೇ ಬರ್ತದಾ?
ಅದರಲ್ಲೇ ಬರ್ತದೆ ಎಲ್ಲ ಸೆಟ್. ಮತ್ತೆ ಇದೊಂದು ಅದರಲ್ಲಿ ನಿಮ್ಗೆ ಧೋತಿ ಮತ್ತೆ ಶಾಲ್. ಇದು ಉತ್ತಮ ಕಂಪನಿ ಅಂತ, ಇದೊಂದು ಕಂಪನಿ. ಮತ್ತೆ ಇದು ಮಿನಿಸ್ಟರ್ ವೈಟ್ ಅಂತ ಸಿಲ್ಕ್ ಅಲ್ಲಿ.
Very nice.
Dhoti ಮತ್ತೆ ಶಲ್ಯ ಬರ್ತದೆ ಇದರಲ್ಲಿ ಕೂಡ.
ತುಂಬಾ ಚೆನ್ನಾಗಿದೆ ಇದು, ಗ್ರ್ಯಾಂಡ್ ಲುಕ್.
ಇದೊಂದು ಹೊಸ ವೆರೈಟಿ ಬಂದದ್ದು ಈಗ ಲಿನನ್ ಕ್ವಾಲಿಟಿಯಲ್ಲಿ ಕಾಟನ್.
ಓಕೆ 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 ಹಾಂ. ನೋಡಿ, ಈ ಬ್ರಹ್ಮಕಲಶಕ್ಕೆಲ್ಲ ಈ ನಮ್ಮ ಜೆಂಟ್ಸ್ ಎಲ್ಲ ಹಾಕಿದೆ ಒಂದು ಅದರ ಲುಕ್ಕೇ ಬೇರೆ, ಕಲ್ಚರ್ ಹೇಳ್ತಾರೆ ನೋಡಿ, ನಮ್ಮ ಸಂಸ್ಕೃತಿ ಇದು ತೆಗೆದು. ಯಾಕಂದರೆ ಒಂದು ಜೆಂಟ್ಸಿಗೆ ವೈಟ್ ಆ್ಯಂಡ್ ವೈಟ್ ಶಾಲ್ ಹಾಕಿದರೆ ಅದರ ಲುಕ್ಕೇ ಬೇರೆ. ಹೆಂಗಸರಿಗೆ ಹೇಗೆ ಸಾರಿ ಮುಖ್ಯವೋ ಅದೇ ರೀತಿ ಜೆಂಟ್ಸ್ ನಮ್ಮ ಕಲ್ಚರನ್ನು ಉಳಿಸುವಂಥ ಪ್ರಯತ್ನವನ್ನು ಮಾಡಬೇಕು. ವೈಟ್ ಆ್ಯಂಡ್ ವೈಟ್ ಶಾಲ್ ಹಾಕಿದರೆ ನೀವು ಕೂಡ ತುಂಬ ಸುಂದರವಾಗಿ ಕಾಣಿಸ್ತೀರಿ. ಇಲ್ಲೊಂದು ಪುಟ್ಟ ಕಂದಮ್ಮ ಇದೆ, ನನ್ನ ಜೊತೆ ಊಟಕ್ಕೆ ಕೂತಿದೆ ಈಗ. ಏನು ಹೆಸರು ಬಾಬುದು? ಎಲ್ಲಿರೋದು ನೀವು? ಯಾವ ಕ್ಲಾಸ್? ಎಲ್ಲಿ, ಯಾವ ಸ್ಕೂಲು?
Saint Thomas English Medium School.
ಎಲ್ಲಿ ಅದು? ಅಶೋಕ್ಪುರವಾ? ಅಲಂಗಾರಲ್ಲಿ. ಎಸ್. ಏನು ಟೀಚರ್ ಹೆಸರು?
ಸಿಸ್ಟರ್ ಅನ್ಸಿತಾ.
Very good. ಹಾಂ, ಊಟ ಮಾಡಿ. ನೋಡಿ, ಖಾಲಿ ಮಾಡಬೇಕು. ಅವಳು ಚೆಂದ ಮಾಡಿ ಎಲ್ಲ ಪ್ಲೇಟನ್ನು ಖಾಲಿ ಮಾಡ್ದಾಳೆ. ಈಗ ಬೇಸಿಗೆ ಕಾಲಕ್ಕೆ ಇಷ್ಟಿಷ್ಟು ತಗೊಳ್ತೀರಿ ಮಕ್ಕಳೇ, ಇಷ್ಟಿಷ್ಟು ಚೆಲ್ಲೋದಲ್ಲ, ಎಷ್ಟು ಬೇಕಷ್ಟು ಮಾತ್ರ ಹಾಕ್ಕೊಂಡು ಕ್ಲೀನಾಗಿ ಊಟ ಮಾಡಿ ಹೇಳ್ಬೇಕು, ಸರಿಯಾ? ವೇಸ್ಟ್ ಮಾಡಬೇಡಿ ಫುಡ್ಡು. ಅವಳು ತಿಂತಾ ಇದ್ದಾಳೆ, ವೆರಿ ಗುಡ್. ಅದು ಕೂಡ ನೀಟಾಗಿ ತಿಂತಾ ಇದ್ದಾಳೆ ಅವಳು. ಎಸ್, ಊಟ ಬಂತು ವೀಕ್ಷಕರೇ. ಅಯ್ಯೋ, ತುಂಬ ಹಾಕಿದ್ದಾರೆ. ಈಗ ನಾನು ಇದನ್ನು ಖಾಲಿ ಮಾಡಬೇಕಾ? ನೋಡಿ, ಸುಸ್ತಾಗಿ ಬಂದಾಗ ಊಟದ ವ್ಯವಸ್ಥೆಯನ್ನು ಕೂಡ ಮಾಡಿಕೊಡ್ತಾರೆ. ಇದೆಲ್ಲ ಯಾಕೆ ನಾನು ನಿಮಗೆ ಹೇಳ್ತಾ ಇದ್ದೇನೆ ಅಂತ ಹೇಳಿದರೆ, ಒಂದೊಂದು ಅಂಗಡಿಗೆ ಹೋಗ್ತೇವೆ, ಪರ್ಚೇಸ್ ಮಾಡ್ತೇವೆ, ಹೋಗ್ತೇವೆ. ಆದರೆ ಹಸಿವಾದಾಗ ನಾವು ಬೇರೆ ಎಲ್ಲೋ ಹೋಟ್ಲಿಗೆ ಹೋಗಿ ಊಟ ಮಾಡಬೇಕು. ಆದರೆ ಇಲ್ಲಿ ಊಟದ ವ್ಯವಸ್ಥೆಯನ್ನು ಕೂಡ ಮಾಡಿದ್ದಾರೆ. ಒಂದು ಪಲ್ಯ ಇದೆ, ಉಪ್ಪಿನಕಾಯಿ ಇದೆ, ಹಪ್ಪಳ ಇದೆ, ಅನ್ನ ಇದೆ, ಸಾಂಬಾರಿದೆ, ಪಾಯಸ ಇದೆ. ಮೇಡಮ್ ನನ್ನ ಜೊತೆ ಮೇಡಮ್ ಕೂಡ ಕೂತಿದ್ದಾರೆ, ಪಾಯಸದ ವ್ಯವಸ್ಥೆ ಕೂಡ ಇದೆ. ಹಾಗಾಗಿ ಹೊಟ್ಟೆ ತುಂಬ ಊಟ ಮಾಡಿ, ತುಂಬ ಶಾಪಿಂಗ್ ಮಾಡಿ, ಸಂತೋಷದಿಂದ ಮನೆಗೆ ಹೋಗಿ.